ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾಮೇ ವರದೋಸ್ತು ನಿರಂತರಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹೀಗೆ ಮುಖ್ಯಪ್ರಾಣದೇವರು ಅಂದರೆ ಆಂಜನೇಯ ಸ್ವಾಮಿ ಸೀತೆಯನ್ನ ಹುಡುಕುವಂತ ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾನೆ. ಇಲ್ಲಿವರೆಗೂ ಏನೆಲ್ಲ ನಡೆದಿದೆ ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಸೀತೆಯ ಅಪಹರಣ ಆಗಿದೆ. ತದನಂತರದಲ್ಲಿ ಸೀತೆಯನ್ನ ಹುಡುಕ್ತಾ ಶ್ರೀರಾಮಚಂದ್ರ ಸುಗ್ರೀವನನ್ನ ಭೇಟಿ ಆಗ್ತಾನೆ. ಮುಖ್ಯಪ್ರಾಣದೇವರು ಮೊದಲಿಗೆ ಮುಖ್ಯಪ್ರಾಣದೇವರು ಸಿಗ್ತಾರೆ, ತದನಂತರ ಸುಗ್ರೀವನ ಭೇಟಿ. ಅದೆಲ್ಲ ಆದಮೇಲೆ ವಾಲಿಯ ಸಂಹಾರ, ವಾಲಿಯ ಸಂಹಾರ ಆದಮೇಲೆ ಸುಗ್ರೀವನಿಗೆ ಪಟ್ಟಾಭಿಷೇಕ ಆಗ್ತದೆ. ಕೊಟ್ಟ ಮಾತಿನಂತೆ ಸುಗ್ರೀವ ಹೇಳಿರ್ತಾನೆ, ನಾನು ಸೀತೆಯನ್ನು ಹುಡುಕಿಸಿ ಕೊಡ್ತೀನಿ ಅಂತ. ಅದಾದ ನಂತರದಲ್ಲಿ ಸೀತೆ ಲಂಕಾನಗರದಿದ್ದಾಳೆ ಅಂತ ಗೊತ್ತಾಗ್ತದೆ. ಆಯ್ತು, ಲಂಕಾನಗರಕ್ಕೆ ಯಾರು ಹೋಗೋದು? ಅದು ತುಂಬಾ ದೂರ ಇರ್ತಕ್ಕಂಥ ಪ್ರದೇಶ, ಹಾರಿಕೊಂಡೇ ಹೋಗಬೇಕಾಗಿರ್ತಕ್ಕಂಥ ಪ್ರದೇಶ. ನನ್ನಿಂದ ಆಗೋದಿಲ್ಲ, ನನ್ನಿಂದ ಆಗೋದಿಲ್ಲ ಅಂದಾಗ ಮುಖ್ಯ ಪ್ರಾಣದೇವರು ಸನ್ನದ್ಧರಾಗ್ತಾರೆ. ನಾನು ಹೋಗ್ತೀನಿ, ನಾನು ಹೋಗಿ ನನ್ನ ಮಾತೆಯಾಗಿರ್ತಕ್ಕಂಥ ಸೀತೆಯನ್ನ ಹುಡ್ಕೊಂಡು ಬರ್ತೀನಿ ಅಂತ. ಸೀತೆ ಯಾರಿಗೆ ಮಾತೆ? ಎಲ್ಲರಿಗೂ ಮಾತೆ. ಸೀತಾದೇವಿ ಜಗನ್ಮಾತೆ ಅಲ್ವಾ? ಇಡೀ ಜಗತ್ತಿಗೆ ಮಾತೆಯಾಗಿರ್ತಕ್ಕಂಥವಳು, ಜಗತ್ತಿಗೆ ತಾಯಿಯಾಗಿರ್ತಕ್ಕಂಥವಳು. ಅಂತ ಸೀತೆಯನ್ನ ನಾನು ಕರ್ಕೊಂಡು ಬರ್ತೀನಿ ಅಂತ. ಮಕ್ಕಳಾಗಿ ಕರ್ತವ್ಯ ಅಲ್ವಾ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋದು ಮಕ್ಕಳ ಕರ್ತವ್ಯ. ಏನಾದ್ರೂ ತಂದೆ ತಾಯಿಗೆ ಆಪತ್ತು ಬಂದಿದೆ ಅಂದ್ರೆ ಮಕ್ಕಳು ನೋಡ್ಕೊಳ್ಳೇಬೇಕು. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿಗಳು ನಮ್ಮನ್ನ ಅಷ್ಟು ಕೇರ್ ಮಾಡಿ ನೋಡ್ಕೊಂಡಿರ್ತಾರೆ. ಹಾಗಾಗಿ ನಾವು ಒಂದು ವಯಸ್ಸಿಗೆ ಬಂದ ಮೇಲೆ ನಮ್ಮ ತಂದೆ ತಾಯಿಗಳನ್ನ ನಾವು ಯಾವ ಕಾರಣಕ್ಕೂ ಬಿಟ್ಟುಕೊಡಬಾರ್ದು, ಎಲ್ಲಾ ರೀತಿಯಲ್ಲೂ ಅವರಿಗೆ ನಾವು ಸಹಕಾರಿಯಾಗಿರ್ಬೇಕು. ಹಾಗಾಗಿ ಮುಖ್ಯ ಪ್ರಾಣದೇವರು ಸ್ಮರಣ ಮಾಡ್ಕೊಳ್ತಾ ಇದ್ದಾರೆ, ನಾನು ಹೋಗಿ ಸೀತೆಯನ್ನ ನೋಡ್ಕೊಂಡು ಬರ್ತೀನಿ, ನಾನು ಹೋಗಿ ಸೀತೆಯನ್ನ ಕರ್ಕೊಂಡು ಬರ್ತೀನಿ ಅಂತ. ಬಿಡಿ, ಕರ್ಕೊಂಡು ಬರೋದು ಮುಂದೆ ಆಗ್ತದೆ. ಇಡೀ ವಾನರ ಸೈನ್ಯ ರಾಮ ಲಕ್ಷ್ಮಣರ ಜೊತೆಯಲ್ಲಿ ಹೋಗಿ ಕರ್ಕೊಂಡು ಬರ್ತಕ್ಕಂಥದ್ದು ಮುಂದಿನ ಪ್ರಸಂಗ. ಆದರೆ ಮೊದಲಿಗೆ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಮುಖ್ಯ ಪ್ರಾಣದೇವರು ಹೊರಡ್ತಾರಂತೆ. ಅದು ನಿಜವಾಗಿ ಮಕ್ಕಳು ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ. ಅದು ತಂದೆ ತಾಯಿಗಳನ್ನು ನೋಡಿಕೊಳ್ತಕ್ಕಂಥದ್ದು, ತಂದೆ ತಾಯಿಗಳ ಕ್ಷೇಮವನ್ನು ಬಯಸುವಂಥದ್ದು ಮಕ್ಕಳ ಕರ್ತವ್ಯ. ಹಾಗೆ ಮುಖ್ಯ ಪ್ರಾಣದೇವರು ಕೇವಲ ಶ್ರೀರಾಮನನ್ನ ಒಬ್ಬ ರಾಜ ಅಂತ ನೋಡ್ಲಿಲ್ಲ, ಶ್ರೀರಾಮನನ್ನ ಸ್ವತಃ ತಂದೆ ಅಂತ ನೋಡಿದ. ಹಾಗೆ ಸೀತೆಯನ್ನ ಜಗನ್ಮಾತೆ, ನನಗೂ ತಾಯಿ ಅಂತ ತಿಳ್ಕೊಂಡು ಆ ತಾಯಿಯನ್ನು ನೋಡ್ಲಿಕ್ಕೆ ಒಂದು ಮಗು ಹೊರಟಿದೆ. ಆ ಮಗುವೇ ಆಂಜನೇಯ ಸ್ವಾಮಿ, ಹನುಮಂತ, ವಾಯುದೇವರು. ಹೀಗೆ ನಮಸ್ಕಾರ ಮಾಡಿ ಹೊರಟಾಯಿತು. ತದನಂತರದಲ್ಲಿ ನಾಗಕನ್ನಿಕೆ ಬಂದ್ಲು. ನಾಗಕನ್ನಿಕೆ ನಮಸ್ಕಾರ ಮಾಡಿ ಮೈನಾಕ ಪರ್ವತ ಬಂತು. ಮೈನಾಕನಲ್ಲಿ ವಿಶ್ರಾಂತಿ ಮಾಡಿ, ನಾಗಕನ್ನಿಕೆ ವಿಶ್ರಾಂತಿ ಮಾಡಲಿಲ್ಲ, ಕೇವಲ ಒಂದು ಅಪ್ಪುಗೆ ಮಾತ್ರ ವಿಶ್ರಾಂತಿ ಬೇಕು, ವಿಶ್ರಾಂತಿ ಮಾಡಿ ಅಂತ ಮೈನಾಕ ಪರ್ವತ ಬಂತು. ಇದನ್ನೆಲ್ಲ ತುಂಬಾ ಜನ ತುಂಬಾ ಚೆನ್ನಾಗಿ ಎಲ್ಲ ಆಲ್ರೆಡಿ ವರ್ಣನೆ ಮಾಡಿ ಹೇಳಿದ್ದೀರಿ. ನಾನು ಅಂದ್ರೆ ಲಾಸ್ಟ್ ಪಾಠಕ್ಕೆ ಮುಂಚೆ ನಾನು ಹೇಳಿದ್ದೆ, ನಾನು ಲಾಸ್ಟ್ ವಾರದಲ್ಲಿ ಹೇಳಿದ್ದೆ, ಎಲ್ಲರೂ ಕೂಡ ಅಟ್ಲೀಸ್ಟ್ ಒಂದು ಅಥವಾ ಎರಡು ಶ್ಲೋಕಗಳನ್ನ ರೆಕಾರ್ಡ್ ಮಾಡಿ ಅದಕ್ಕೆ ಅರ್ಥ ಹೇಳಬೇಕು ಅಂತ. ತುಂಬಾ ಜನ ತುಂಬಾ ಚೆನ್ನಾಗಿ ಟ್ರೈ ಮಾಡಿ ಅದಕ್ಕೆ ನಿಮ್ಮ ನಿಮ್ಮದೇ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಹೇಳಿದಿರಿ, ಎಕ್ಸ್ಪ್ಲೇನ್ ಮಾಡಿದಿರಿ. ಇನ್ನು ಕೆಲವರು ಕಳಿಸ್ಬೇಕು, ಕಳಿಸ್ತೀರಿ ಅಂತ ಅನ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನೀವು ಇನ್ನೂ ಟೈಮ್ ತಗೊಂಡು ನಿಧಾನ ಟೈಮ್ ತಗೊಳ್ಳಿ. ಅಟ್ಲೀಸ್ಟ್ ನಿಮ್ಗೆ ಎಷ್ಟು ಶ್ಲೋಕಗಳನ್ನ ರೆಕಾರ್ಡ್ ಮಾಡಿ ಕಳಿಸ್ಲಿಕ್ಕೂ ಸಾಧ್ಯ ಆಗ್ತದೋ ಅಷ್ಟು ಶ್ಲೋಕಗಳಿಗೆ ಅರ್ಥವನ್ನ ನಾನು ಆಲ್ರೆಡಿ ಅದನ್ನ ಒಂದೊಂದು ಶ್ಲೋಕಕ್ಕೂ ಕೂಡ ನಾವು ತುಂಬಾ ಹೊತ್ತು ಟೈಮ್ ಕೊಟ್ಟು ನಾನು ಅದಕ್ಕೆ ವ್ಯಾಖ್ಯಾನ ಹೇಳಿದ್ದೀನಿ. ತುಂಬಾ ಕಷ್ಟವಾದ್ದೇನೂ ಅಲ್ಲ ಅಲ್ವಾ, ಅಲ್ಲ ಚಿಕ್ಕ ಚಿಕ್ಕ ಕತೆಗಳಲ್ಲ, ನೀವೆಲ್ಲ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ಬೋದಂತ ಕತೆಗಳು, ಅಷ್ಟು ಸುಲಭವಾಗಿರ್ತಕ್ಕಂಥ ಕತೆಗಳು. ಅದನ್ನ ಮಧ್ವಾಚಾರ್ಯರು ಸ್ವಲ್ಪ ಸಂಸ್ಕೃತ ರೂಪೇಣ ಹೇಳಿರ್ತಕ್ಕಂಥದ್ದೇ ಈ ಸುಂದರಕಾಂಡ. ಇದೇನು ತುಂಬಾ ಡಿಫಿಕಲ್ಟ್ ಆಗಿರ್ತಕ್ಕಂಥದ್ದು, ಕಷ್ಟ, ಇದು ಯಾರಿಗೂ ಹೇಳಿ ಬರೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಏನೂ ಇಲ್ಲ. ಹಾಗಾಗಿ ಇದನ್ನ ನೀವು ಕೂಡ ಆ ಶ್ಲೋಕ ಹೇಳಿ, ಕೆಲವರೆಲ್ಲ ಬರೀ ಅರ್ಥ ಮಾತ್ರ ಹೇಳಿದಿರಿ, ಶ್ಲೋಕ ಹೇಳಿಲ್ಲ. ಕೆಲವರು ಬರೀ ಶ್ಲೋಕ ಮಾತ್ರ ಹೇಳಿ ಕಳಿಸಿದಿರಿ. ಶ್ಲೋಕ ಹೇಳಿ ತದನಂತರದಲ್ಲಿ ಇದಕ್ಕೆ ವ್ಯಾಖ್ಯಾನ ಏನಿದೆ, ಅರ್ಥ ಏನಿದೆ ಅನ್ನೋದನ್ನ ಈ ರೀತಿ ಹೇಳ್ತಾ ಬನ್ನಿ. ಒಂದೊಂದು ಶ್ಲೋಕ ಹೇಳೋದು, ಅರ್ಥ ಹೇಳೋದು. ಬಟ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಟ್ರೈ ಮಾಡಿದಿರಿ. ಒಬ್ಬೊಬ್ಬರಂತೂ ತುಂಬಾ ಸುಂದರವಾಗಿ ಎಕ್ಸ್ಪ್ಲೈನ್ ಮಾಡಿದಿರಿ. ನಾನಿಲ್ಲಿ ಒಬ್ಬೊಬ್ಬರ ಹೆಸರನ್ನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇಲ್ಲ, ಬಟ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಹೇಳಿದಿರಿ. ನಾನು ಮುಂದಿನ ದಿವಸಗಳಲ್ಲಿ ಯಾರ್ಯಾರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅದಕ್ಕೊಂದು ಮಾರ್ಕ್ಸ್ ಅಂತ ನಾನು ಅದು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅದನ್ನು ನಾನು ಸದ್ಯದಲ್ಲೇ ಗ್ರೂಪಲ್ಲಿ ಹಾಕ್ತೀನಿ. ಒಟ್ಟಿನಲ್ಲಿ ಮುಖ್ಯ ಪ್ರಾಣದೇವರು ಹೊರಟಿದ್ದಾರೆ. ಮೈನಾಕ ಪರ್ವತ ಬರುತ್ತೆ, ವಿಶ್ರಾಂತಿ ಮಾಡಿ ಅನುಗ್ರಹ ಮಾಡಿ ಅನ್ನುತ್ತೆ. ಯಾವ ವಿಶ್ರಾಂತಿಯೂ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ಒಂದು ಅಪ್ಪುಗೆಯನ್ನು ಕೊಟ್ಟು ಮುಖ್ಯ ಪ್ರಾಣದೇವರು ಹೊರಡ್ತಾರೆ. ನಾಗಕನ್ನಿಕೆ ಬರ್ತಾಳೆ, ನಾಗಕನ್ನಿಕೆಗೆ ಅನುಗ್ರಹ ಆಗುತ್ತೆ. ತದನಂತರ ಛಾಯಾ ಬರ್ತಾಳೆ, ಸಿಂಹಿಕೆ. ಆ ಸಿಂಹಿಕೆಗೆ ಅಹಂಕಾರವನ್ನ ಭಂಗ ಮಾಡಿ ಅವಳನ್ನ ಸೀಳಿಕೊಂಡು ಮುಂದೆ ಹೊರಡ್ತಾರೆ. ಯಾರಾದ್ರೂ ಹೊಸದಾಗಿರೋರು ಬಂದಿದ್ರೆ ಅವರಿಗೊಂದು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಮತ್ತೆ ಪುನಃ ಫಸ್ಟ್ ಹೇಳ್ತಾ ಇದ್ದೀನಿ ಸಂಕ್ಷಿಪ್ತವಾಗಿ. ತದನಂತರದಲ್ಲಿ ವಿಶಾಲವಾಗಿರ್ತಕ್ಕಂಥ ಲಂಕಾನಗರದ ಮೇಲೆ ಮುಖ್ಯ ಪ್ರಾಣದೇವರು ಇಳಿತಾರೆ. ಅಲ್ಲಿ ಲಂಕಿಣಿಯನ್ನ, ಲಂಕಾ ದೇವತೆಯನ್ನ, ಅಭಿಮಾನಿ ದೇವತೆಯಾಗಿರ್ತಕ್ಕಂಥ ಆ ಲಂಕಿಣಿಯನ್ನ ನೋಡಿ ಅವಳಿಗೂ ಒಂದು ಆಸೆ, ಮುಖ್ಯ ಪ್ರಾಣದೇವರು ನನ್ನನ್ನು ಟಚ್ ಮಾಡಬೇಕು ಅಂತ, ನನ್ನನ್ನು ಸೋಲಿಸಬೇಕು ಅಂತ. ಹಾಗಾಗಿ ಅವಳಿಗೂ ಒಂದು ಗುದ್ದಿ, ಅಂದ್ರೆ ಅವಳನ್ನ ಸೋಲಿಸುವ ಮೂಲಕವಾಗಿ ಅವಳಿಗೊಂದು ಅನುಗ್ರಹವನ್ನ ಮಾಡಿ ಅವಳ ಪರ್ಮಿಷನ್ ತೆಗೆದುಕೊಂಡೇ ಲಂಕಾನಗರಕ್ಕೆ ಬಂದ್ರು ಅನ್ನುವ ತನಕ ಪಾಠ ಆಗಿತ್ತು. ಅದಾದ್ಮೇಲೆ ಏನ್ ನಡೀತು? ಮಾರ್ಗಮಾಣೋ ಬಹಿಶ್ಚಾಂತಹ ಸೋಶೋಕ ವನಿಕಾತಲೆ ದದರ್ಶ ಶಿಂಶುಪಾ ವೃಕ್ಷ ಮೂಲಸ್ಥಿತರಮಾಕೃತಿಂ. ಇವತ್ತಿನ ಪಾಠ. ಲಂಕಾ ನಗರ ದೊಡ್ಡ ನಗರ, ಸುವರ್ಣಮಯವಾಗಿರ್ತಕ್ಕಂಥ ನಗರ, ವಿಶ್ವಕರ್ಮನಿಂದ ರಚಿತವಾಗಿರ್ತಕ್ಕಂಥ, ವಿಶ್ವಕರ್ಮನಿಂದ ನಿರ್ಮಾಣವಾಗಿರ್ತಕ್ಕಂಥ, ನಿರ್ಮಿತವಾಗಿರ್ತಕ್ಕಂಥ ಸುವರ್ಣಮಯ ಅಂದ್ರೆ ಬಂಗಾರದಿಂದ ಕೂಡಿರ್ತಕ್ಕಂಥ ಲಂಕಾನಗರ. ಅಲ್ಲೇನು ಲಂಕಾನಗರವನ್ನು ಕಟ್ಟಿದ್ರು, ಸಾಮಾನ್ಯವಾಗಿ ನಾವು ನಮ್ಮ ಮನೆಗಳನ್ನು ಕಟ್ಟಬೇಕಾದಾಗ ಇಟ್ಟಿಗೆಯಿಂದ, ಸಿಮೆಂಟಿಂದ ಕಟ್ಟತಕ್ಕಂಥದ್ದು. ಆ ಲಂಕಾನಗರ ಬಂಗಾರದಿಂದಲೇ ನಿರ್ಮಾಣ ಆಗಿತ್ತಂತೆ, ಸಂಪೂರ್ಣ ಬಂಗಾರ.
ಅಂತ ಲಂಕಾ ನಗರಕ್ಕೆ ಮುಖ್ಯಪ್ರಾಣದೇವರು ಬಂದಿಳಿತಾ ಇದ್ದಾರೆ. ಬಂದ ನಂತರ ದೊಡ್ಡ ನಗರ ಹುಡುಕ್ತಾ ಹುಡುಕ್ತಾ ಹೋದ್ರಂತೆ. ಇದನ್ನೆಲ್ಲ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು. ಅನೇಕ ಜನರಿಗೆ ಈ ಮಹಾಭಾರತ ರಾಮಾಯಣಗಳನ್ನು ಟಿವಿಗಳಲ್ಲಿ ನೋಡಿ ಅನುಭವ ಇರ್ತದೆ. ಆ ಪಾತ್ರಗಳ ಪರಿಚಯಗಳಿರ್ತದೆ ನಮಗೆ. ರಾವಣ ಅಂದ್ರೆ ಯಾರು, ಕುಂಭಕರ್ಣ ಅಂದ್ರೆ ಯಾರು, ಆಲ್ರೆಡಿ ನಾವು ನೋಡಿದ್ದೀವಿ. ರಾವಣ ಅಂದ್ರೆ ದಶತಲೆ ರಾವಣ, ದೊಡ್ಡದಾಗಿರ್ತಕ್ಕಂಥ ಶರೀರ ಉಳ್ಳವ ಕುಂಭಕರ್ಣ. ಹಾಗೆ ಕಪಿಯಂತೆ ಮುಖ ಇರ್ತಕ್ಕಂಥದ್ದು, ಬಾಲ ಇರ್ತಕ್ಕಂಥದ್ದು ಮುಖ್ಯಪ್ರಾಣದೇವರಿಗೆ. ಇದು ಸಹಜವಾಗಿ ನಮಗೆ ಒಂದೊಂದು ಪಾತ್ರಗಳ ಪರಿಚಯ ಇದೆ. ಅದನ್ನೆಲ್ಲ ನಾವು ಈ ಕಥೆಗಳನ್ನೆಲ್ಲ ಕೇಳಬೇಕಾದಾಗ ಆ ಮುಖಗಳನ್ನು ನಾವು ಕಲ್ಪನೆ ಮಾಡ್ಕೊಳ್ತಾ ಹೋಗ್ಬೇಕು. ಅವಾಗ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಾ ಹೋಗ್ತದೆ. ಬರೀ ನಾವು ಆಚಾರ ಕಥೆ ಹೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದೀವಿ ಅಂದ್ರೆ ಪುಣ್ಯ ಏನೋ ಬರುತ್ತೆ, ಆದರೆ ನಮ್ಮ ಮನಸ್ಸಿಗೆ ಇನ್ನೂ ಸಂತೋಷ ಆಗಬೇಕು. ನಾವು ಏನ್ ಹೇಳ್ತಾರೆ, ಆ ಪ್ರಪಂಚದಲ್ಲಿ ನಾವು ಸೇರ್ಕೊಂಡ್ಬಿಡ್ಬೇಕು, ಆ ಪ್ರಪಂಚದ ಒಳಗಡೆ ಎಂಟರ್ ಆಗ್ಬೇಕು ನಾವು. ಅಂದ್ರೆ ಆ ರಾಮಾಯಣದ ಈ ಸುಂದರಕಾಂಡದ ಕಥೆಯೊಳಗೆ ನಾವು ಸೇರ್ಕೊಳ್ಬೇಕು ಅಂದಾಗ ಇನ್ನೂ ನಾವು ಡೀಪಾಗಿ ಆ ಪಾತ್ರಗಳನ್ನೆಲ್ಲ ನಾವು ಕಲ್ಪನೆ ಮಾಡಿಕೊಂಡು ನಾವೇ ಕಣ್ಣು ಮುಚ್ಕೊಂಡ್ರೆ ನಮಗೆ ಆ ಪಾತ್ರಗಳೆಲ್ಲ ಮುಂದುಗಡೆ ಬರಬೇಕು. ಮುಖ್ಯ ಪ್ರಾಣದೇವರು ಹುಡುಕ್ತಾ ಹೋಗ್ತಾ ಇದ್ದಾರಂತೆ. ಕತ್ತಲು, ತುಂಬಾ ಕತ್ತಲಿರ್ತಕ್ಕಂಥ ಪ್ರದೇಶ. ಯಾಕೆ ಕತ್ತಲು ಅಂದ್ರೆ ರಾಕ್ಷಸರಿರ್ತಕ್ಕಂಥ ಪ್ರದೇಶ ಅದು ಲಂಕಾನಗರ. ಏನೋ ತುಂಬಾ ಸಜ್ಜನರಿರ್ತಕ್ಕಂಥ, ಎಲ್ಲ ಸಾತ್ವಿಕರಿದ್ದಾರೆ, ಒಳ್ಳೆ ಜನ ಇರ್ತಕ್ಕಂಥ ಪ್ರದೇಶ ಅಲ್ಲ. ರಾಕ್ಷಸರು ಎಲ್ಲಿ ಇರ್ತಾರೋ ಅದು ಕತ್ತಲಿಂದ ಕೂಡಿರ್ತದೆ ಅಂತ ಕತ್ತಲೆಯಿಂದ ಕೂಡಿರ್ತಕ್ಕಂಥ ಲಂಕಾನಗರವನ್ನ ಪ್ರವೇಶ ಮಾಡಿದ್ದಾರೆ. ಹುಡುಕ್ತಾ ಹೋಗ್ತಾ ಇದ್ದಾರೆ, ನನ್ನ ಸೀತೆ ಎಲ್ಲಿದ್ದಾಳೆ, ಎಲ್ಲಿದ್ದಾಳೆ, ಎಲ್ಲಿದ್ದಾಳೆ ಅಂತ. ನನ್ನ ಸೀತೆ ಅಂದ್ರೆ ನನ್ನ ತಾಯಿಯಾಗಿರ್ತಕ್ಕಂಥ ಸೀತೆ ಅಂತ. ಆ ಸೀತೆಯನ್ನ ಮಾರ್ಗಮಾಣಃ ಹುಡುಕ್ತಾ ಹುಡುಕ್ತಾ ಬಹಿಶ್ಚ ಅಂತಹ ನೋಡ್ತಾ ಹೋಗ್ತಾ ಇದ್ದಾರಂತೆ. ಅದನ್ನ ವಾಲ್ಮೀಕಿ ಮಹರ್ಷಿಗಳು ಇನ್ನೂ ಚೆನ್ನಾಗಿ ಹೇಳಿದ್ದಾರೆ. ವಾಲ್ಮೀಕಿ ಮಹರ್ಷಿಗಳು ಇನ್ನೂ ಚೆನ್ನಾಗಿ ಹೇಳಿದ್ದಾರೆ. ಒಂದೊಂದು ಮನೆಯಲ್ಲೂ ಕೂಡ ಹೋಗಿ ನೋಡ್ತಾ ಇರ್ತಾರಂತೆ. ಎಲ್ಲರೂ ಮಲಗಿದ್ದಾರೆ. ಮಲಗಿದಾಗ ಒಂದು ಮನೆಯ ಬಾಗಿಲನ್ನು ತೆಗೆಯೋದಂತೆ ನೋಡೋದಂತೆ, ನನ್ನ ಸೀತೆ ಇಲ್ಲೆಲ್ಲಾದ್ರೂ ಇದ್ದಾಳ ಅಂತ. ಅಕಸ್ಮಾತ್ ರಾವಣ ಇಲ್ಲೆಲ್ಲಾದ್ರೂ ತಂದು ಇಟ್ಟಿರ್ಬೋದಲ್ಲ ಅಂತ. ಒಂದೊಂದು ಮನೆಗೂ ಹೋಗೋದಂತೆ ನೋಡೋದಂತೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲಾದ್ರೂ ಕಂಡಿದ್ರೆ ಅಲ್ಲಿ ಹೋಗು ನೋಡೋದು, ನನ್ನ ಸೀತೆ ಇಲ್ಲಿದ್ದಾಳ, ನನ್ನ ಸೀತೆ ಇಲ್ಲಿದ್ದಾಳ ಅಂತ ಹುಡುಕ್ತಾ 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 ಹೋದರಂತೆ. ಮಾರ್ಗಮಾಣಃ ಬಹಿಶ್ಚ ಅಂತಹ, ಅಲ್ಲಿ ಬಹಿಹಿ ಅಂತಹ ಅಂತ, ಬಹಿಹಿ ಅಂದ್ರೆ ಹೊರಗಡೆ, ಅಂತಹ ಅಂದ್ರೆ ಒಳಗಡೆ. ಅಂದ್ರೆ ಪ್ರತಿ ಯಾವ ಪ್ರದೇಶವನ್ನು ಬಿಡ್ಲಿಲ್ಲ ಅಂತ. ಇಲ್ಲಿ ಎಲ್ಲಾದ್ರೂ ಸೀತೆ ಇರ್ಬೋದೇನೋ, ಅಥವಾ ಇಲ್ಲಿ ಎಲ್ಲಾದ್ರೂ ಸೀತೆ ಕುತ್ಕೊಂಡಿರ್ಬೋದೇನೋ, ಅಂದ್ರೆ ಮನೆ ಹೊರಗಡೆ ಇರ್ಬೋದೇನೋ, ಅಥವಾ ಮನೆ ಒಳಗಡೆ ಇರ್ಬೋದೇನೋ. ಈ ಬಿಲ್ಡಿಂಗ್ ನಾವು ಸಾಮಾನ್ಯ ನೋಡ್ತೀವಲ್ಲ, ಯಾರಾದ್ರೂ ವ್ಯಕ್ತಿಯನ್ನು ಹುಡುಕಬೇಕಾದಾಗ ಮನೆ ಒಳಗಡೆನೂ ಹುಡುಕ್ತೀವಿ, ಮನೆ ಹೊರಗಡೆನೂ ಹುಡುಕ್ತೀವಿ. ಇಲ್ಲಿ ಎಲ್ಲಾದ್ರೂ ಬಂದಿರ್ಬೋದೇನೋ ಅಂತ ಗಾರ್ಡನ್ ಅಲ್ಲಿ ಹುಡುಕ್ತೀವಿ, ಇನ್ನೆಲ್ಲಾದ್ರೂ ಹುಡುಕ್ತಾ ಇರ್ತೀವಿ. ಹಾಗೇನೆ ಸೀತೆಯನ್ನ ಮುಖ್ಯ ಪ್ರಾಣದೇವರು ಹುಡುಕ್ತಾ ಹೋದ್ರು. ಬಹಿಶ್ಚಾಂತಹ ಸೋಶೋಕವನಿಕಾತಲೆ ದದರ್ಶ ಶಿಂಶುಪಾ ವೃಕ್ಷ ಮೂಲ ಸಿದರಮಾಕೃತಿಂ. ಅಶೋಕವನ, ಆ ಅಶೋಕವನ ರಾವಣನಿಗೆ ಅತ್ಯಂತ ಇಷ್ಟವಾದ ಪ್ರದೇಶ, ತಾನು ಬೇಕು ಅಂತ ಮಾಡಿಸಿಕೊಂಡಿರ್ತಕ್ಕಂಥ ಪ್ರದೇಶ ಅಂತ.
ತನಗೆ ತುಂಬಾ ಸಂತೋಷ ಕೊಡ್ತಕ್ಕಂಥ ಪ್ರದೇಶ ಅಂತ ಅಶೋಕವನದಲ್ಲಿ ಶಿಂಶುಪಾ ವೃಕ್ಷ ಅಂತ. ಶಿಂಶುಪಾ ವೃಕ್ಷ ಅಂತಂದ್ರೆ ಹಲಸಿನ ಮರ ಅಂತ, ದೊಡ್ಡ ಎಲೆಯಿಂದ ಕೂಡಿರ್ತಕ್ಕಂಥ ಮರ ಅಂತ ಬೇರೆ ವ್ಯಾಖ್ಯಾನಕಾರರು ಹೇಳಿದ್ರೆ, ಅದಕ್ಕೆ ವಾದಿರಾಜರು ಶಿಂಶುಪಾ ವೃಕ್ಷ ಅಂದ್ರೆ ಹಲಸಿನ ಮರ ಅಂತ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಒಟ್ಟು ಸಂಸ್ಕೃತದಲ್ಲಿ ಶಿಂಶುಪಾ ವೃಕ್ಷ ಅಂತ. ಶಿಂಶುಪಾ ವೃಕ್ಷ ಅಂದ್ರೆ ಹಲಸಿನ ಮರವೋ ಹೌದೋ ಅಲ್ಲೋದು ಅನ್ನೋದು ಇನ್ನೂ ತುಂಬಾ ಕ್ಲಾರಿಟಿಯಿಂದ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ರೀತಿ ವ್ಯಾಖ್ಯಾನಕಾರರು ಬೇರೆ ರೀತಿಯಿಂದ ಹೇಳಿರೋದ್ರಿಂದ ಅದನ್ನು ನಾವು ಶಿಂಶುಪಾ ವೃಕ್ಷ ಅಂದ್ರೆ ಇಟ್ಕೊಳ್ಳೋಣ. ಒಟ್ಟು ಆ ಗಿಡಕ್ಕೆ ದೊಡ್ಡ ದೊಡ್ಡ ಎಲೆಗಳಿತ್ತು ಅಂತ ಶಿಂಶುಪಾ ವೃಕ್ಷ. ದದರ್ಶ ಶಿಂಶುಪಾ ವೃಕ್ಷ ಮೂಲಸ್ಥಿತ ರಮಾಕೃತಿಂ. ಸೀತೆಯಲ್ಲಿ ಕುತ್ಕೊಂಡಿದ್ದಾಳಂತೆ. ಎಂತ ಸೀತೆ? ಶಿಂಶುಪಾ ವೃಕ್ಷ ಮೂಲಸ್ಥಿತ ರಮಾಕೃತಿಂ. ರಮಾ ಅಂತಂದ್ರೆ ಸೀತಾ ಅಂತ ಅರ್ಥ ಅಲ್ಲಿ. Rama is equal to Sita. ತುಂಬಾ ಜನರಿಗೆ ರಮಾ ಅಂದ್ರೆ ಲಕ್ಷ್ಮಿ ಅಂತ ಗೊತ್ತಿರುತ್ತೆ. ಆದ್ರೆ <clears throat> Rama ಅಂದ್ರೆ ನಾವು ಬೇರೆ ಇನ್ಯಾವುದೋ ಅಂತ ಕೂಡ ಅನ್ಕೊಂಡಿರ್ತೀವಿ. ರಮಾ ಅಂದ್ರೆ ಲಕ್ಷ್ಮಿ ಅಂತಾನೆ ನಮ್ಮ ತಲೆಯಲ್ಲಿ ಬಂದ್ಬಿಡ್ಬೇಕು. ಇಲ್ಲಿ ರಮಾ ಅಂತ ಹೇಳಿರೋದು ಯಾರಿಗೆ ಅಂದ್ರೆ ಸೀತೆಯನ್ನೇ ರಮಾ ಅಂತ ಹೇಳಿದ್ದಾರೆ. ದದರ್ಶ ಶಿಂಶುಪಾ ವೃಕ್ಷ ಮೂಲಸ್ಥಿತ ರಮಾಕೃತಿಂ. ಆಕೃತಿಂ, ಸೀತೆಯ ಆಕೃತಿಯನ್ನ ಕಂಡ. ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಏನ್ ಟ್ವಿಸ್ಟ್ ಅಂದ್ರೆ ಏನು? ನಾವು ಸಾಮಾನ್ಯವಾಗಿ ರಾಮಾಯಣದಲ್ಲಿ ನೋಡ್ಬೇಕಾದಾಗ ಸೀತೆಯನ್ನ ರಾವಣ ಅಪಹರಣ ಮಾಡಿಕೊಂಡು ಹೋದ ಅಂತ ನಾವೆಲ್ಲ ಕಥೆಗಳಲ್ಲಿ ಕೇಳಿದೀವಿ. ನಿಜವಾಗ್ಲೂ ಸೀತೆ ಕಳೆದೋಗ್ಲಿಕ್ಕೆ ಸಾಧ್ಯನಾ? ಸೀತೆ ಕಳೆದೋಗೋದು ಅಂದ್ರೆ ಏನು? ಸೀತೆಯನ್ನ ರಾವಣ ಬಂದ ಅಪಹರಣ ಮಾಡಿಕೊಂಡು ಹೋದ. ಸೀತೆ ಅಂದ್ರೆ ಯಾರು? ಸಾಕ್ಷಾತ್ ಜಗನ್ಮಾತೆ ಆಗಿರ್ತಕ್ಕಂಥ ಲಕ್ಷ್ಮಿ. ಆ ಲಕ್ಷ್ಮಿಗೆ ರಾವಣನನ್ನ ಎದುರಿಸುವಂಥದ್ದೇನಾದ್ರೂ ಕಷ್ಟ ಆಗ್ತಾ ಇತ್ತಾ? ನಾವು ಸೀತೆಯನ್ನ ಲಕ್ಷ್ಮಿ ಎಂದು ಕರಿತೀವಿ. ಲಕ್ಷ್ಮಿ ಅಂದ್ರೆ ಯಾರು? ದುರ್ಗಾ ಸ್ವರೂಪಿಣಿ. ದುರ್ಗೆ ಎಂತೆಂಥವರನ್ನೇ, ಚಂಡಮುಂಡರನ್ನೇ ಸಂಹಾರ ಮಾಡಿರ್ತಕ್ಕಂಥ ತಾಯಿಯವಳು ಅಲ್ವಾ? ಎಂತೆಂಥ ರಾಕ್ಷಸರನ್ನು ಕೊಂದಿದ್ದಾಳೆ. ನಾವು ಪುರಾಣಗಳಲ್ಲೆಲ್ಲ ಬರೀ ಪುರುಷರನ್ನೇ ನಾವು ಹೊಗಳಿದ್ದು ಕಂಡಿದ್ದೇವೆ. ಅವ್ರು ಇವರನ್ನ ಕೊಂದ್ರು, ಇವರು ಅವರನ್ನ ಕೊಂದ್ರು ಅಂತ ಕೇಳಿದ್ದೇವೆ. ಹೆಣ್ಣು ಮಕ್ಕಳ ಶಕ್ತಿಯನ್ನ ನಾವು ಯಾರು ತಿಳ್ಕೊಂಡೇ ಇಲ್ಲ. ತುಂಬಾ ಇದೆ, ಆದರೆ ಪುರಾಣ ತುಂಬಾ ಹೇಳಿದೆ. ಅದರಲ್ಲೂ ದುರ್ಗೆಯ, ಲಕ್ಷ್ಮಿಯ ಒಂದು ಸಾಮರ್ಥ್ಯವನ್ನ ತುಂಬಾ ತಿಳಿಸಿದ್ದಾರೆ ನಮಗೆ ಅದರಲ್ಲೆಲ್ಲ. ಅಂತ ಲಕ್ಷ್ಮಿಗೆ, ಅಂತ ದುರ್ಗೆಗೆ, ಅಂತ ಸೀತೆಗೆ, ಲಕ್ಷ್ಮೀ ಸ್ವರೂಪಿಣಿಯಾಗಿರ್ತಕ್ಕಂಥ, ದುರ್ಗಾ ಸ್ವರೂಪಿಣಿಯಾಗಿರ್ತಕ್ಕಂಥ ಸೀತೆಗೆ ರಾವಣನನ್ನು ಎದುರಿಸುವಂಥದ್ದು ಕಷ್ಟ ಆಗಿತ್ತಾ? ಇದೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಆದ್ರೆ ಯಾಕೆ ಸೀತೆ ಅಪಹರಣ ಆದಂತ ನಾಟಕ ಮಾಡಿಕೊಂಡ್ಲು ಅಂದ್ರೆ ಇದು ಭಗವಂತನ ಲೀಲೆ ಅಂತ. ಇದು ಭಗವಂತನ ಲೀಲೆ, ಇದು ಭಗವಂತನ ಸ್ಕ್ರಿಪ್ಟ್, ಇದು ಇದೇ ರೀತಿ ನಡಿಬೇಕು ಅಂತಿದೆ. ಈಗ ಒಂದು ನಾಟಕ ನೋಡ್ತಾ ಇರ್ತೀವಿ. ನಾಟಕದಲ್ಲಿ ಒಂದು ರಾಮನ ಪಾತ್ರದವ ಅಂತಿರ್ತಾನೆ. ರಾಮನ ಪಾತ್ರದವ ಒಬ್ಬ, ಲಕ್ಷ್ಮಣನ ಪಾತ್ರದವ ಇನ್ನೊಬ್ಬ, ಹನುಮಂತನ ಪಾತ್ರದವ ಇನ್ನೊಬ್ಬ, ರಾವಣನ ಪಾತ್ರದವ. ಕೊನೆಯಲ್ಲಿ ರಾವಣನ ಪಾತ್ರದವ ಇಲ್ಲ ನಾನು ಬದುಕ್ತೀನಿ ಅನ್ಲಿಕ್ಕೆ ಆಗ್ತದಾ? ಇಲ್ಲ. ಕೊನೆಗೆ ಅದು ರಾವಣನಿಂದ ಹತ ಆಗ್ಲೇಬೇಕು. ಯಾಕಂದ್ರೆ ಅದು ಸ್ಕ್ರಿಪ್ಟ್. ಅದು ಈಗ ಚಿಕ್ಕ ಮಕ್ಕಳೆಲ್ಲ ನಾಟಕ ಮಾಡ್ತಾ ಇರ್ತಾರೆ, ಅದರಲ್ಲಿ ಒಬ್ಬ ರಾಮನಾಗಿ, ಲಕ್ಷ್ಮಣನಾಗಿ, ಹನುಮಂತನಾಗಿ, ಒಬ್ಬ ರಾವಣನಾಗಿ ಇರ್ತಾನೆ. ಹಾಗೆ ಕೊನೆಗೆ ರಾವಣ ಸಾಯಲೇಬೇಕು, ಯಾಕಂದ್ರೆ ಅದು ಸ್ಕ್ರಿಪ್ಟ್. ಅದು ಇಲ್ಲ ಇಲ್ಲ ನಾನು ಬದುಕ್ತೀನಿ, ನಾನೇ ಸೀತೆಯನ್ನು ವಿವಾಹವಾಗ್ತೀನಿ ಅಂತ ರಾವಣ ಹೇಳಿಕ್ ಬರುತ್ತಾ? ಇಲ್ಲ. ಯಾಕಂದ್ರೆ ಅದು ಹೇಗಿದೆಯೋ ಅದು ಆ ಥರ ಆಕ್ಟಿಂಗ್ ಮಾಡ್ಬೇಕು, ಅದನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗೆ ಇದೆಲ್ಲವೂ ಕೂಡ ನಾರಾಯಣನ ಸ್ಕ್ರಿಪ್ಟ್ ಇದು, ಭಗವಂತನ ಸ್ಕ್ರಿಪ್ಟ್ ಇದು. ಅಂದ್ರೆ ಇದು ಇದೇ ರೀತಿ ನಡಿಬೇಕು ಅಂತ. ಯಾಕಂದ್ರೆ ರಾವಣ ಕುಂಭಕರ್ಣ ಅಂತ ರಾಕ್ಷಸರು ಸಾಯ್ಬೇಕು ಅಂತಾದ್ರೆ, ಅಂತವರನ್ನ ಕೊಲ್ಲಬೇಕು ಅಂತಾದ್ರೆ ಇದೆಲ್ಲ ನಡಿಲೇಬೇಕು ಅಂತ. ಸಂಭವಾಮಿ ಯುಗೆ ಯುಗೆ ಅಂತ ಕೃಷ್ಣ ಪರಮಾತ್ಮ ಯಾವಾಗ್ಲೂ ಹೇಳಿದ್ದಾನೆ. ಅಂದ್ರೆ ಕಾಲ ಕಾಲಕ್ಕೆ ನಾನು ಎಲ್ಲ ಅವತಾರಗಳನ್ನು ತಾಳೇ ತಾಳ್ತೀನಿ ಅಂತ. ಅದರರ್ಥ ಸಜ್ಜನರಿಗೆ ದುಃಖ ಬಂದಾಗ್ಲೆಲ್ಲ ಭಗವಂತ ಒಂದೊಂದು ಅವತಾರಗಳನ್ನು ತಾಳ್ಕೊಂಡಿದ್ದಾನೆ. ಮತ್ಸ್ಯನಾಗಿ, ಕೂರ್ಮನಾಗಿ, ವರಾಹನಾಗಿ, ನರಸಿಂಹನಾಗಿ, ರಾಮನಾಗಿ, ಕೃಷ್ಣನಾಗಿ. ಅದೇ ರೀತಿ ರಾಮನ ಅವತಾರನಾಗಿ ಬಂದ, ಅನೇಕ ರಾಕ್ಷಸರನ್ನ ಕೊಂದ. ಕೊಲ್ಲೋದಕ್ಕೆ ಇದೆಲ್ಲ ನಾಟಕಗಳು. ಅಂದ್ರೆ ಡೈರೆಕ್ಟ್ ಆಗಿ ಬಂದು ಅವರನ್ನ ಕೊಲ್ಲೋದಲ್ಲ, ಅದಕ್ಕೂ ಮುಂಚೆ ಕೆಲವೊಂದು ಘಟನೆಗಳು ನಡಿಬೇಕು. ಅವರನ್ನ ಕೊಲ್ಲೋದಕ್ಕೊಂದು ಕಾರಣ ಬೇಕಲ್ವಾ? ಸುಮ್ ಸುಮ್ನೆ ಕೊಂದ್ರೆ ನಾಳೆ ಎಲ್ಲ ರಾಮ ಕೆಟ್ಟವನು ಅಂತ ಅಂದ್ಬಿಡ್ತಾರೆ. ಈಗ್ಲೇನೆ ಶ್ರೀರಾಮನನ್ನ ಕೆಟ್ಟವರು ಅಂತಕ್ಕಂಥವ್ರು ಕೆಲವರಿದ್ದಾರೆ, ಕೆಲವು ಬುದ್ಧಿ ಜೀವಿಗಳು, ಕೆಲವು ನಾಸ್ತಿಕರೆಲ್ಲ ಇಲ್ಲ ರಾಮ ರಾವಣನನ್ನು ಕೊಲ್ಲಬಾರ್ದಾಗಿತ್ತು ಹಾಗೆ ಹೀಗೆ ಅಂತ ಕೆಲವರೆಲ್ಲ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಕಾರಣಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಅದಕ್ಕೆ ಏನು ಮಾಡದ? ಸೀತೆಯ ಅಪಹರಣ ಮಾಡುವ ನೋಡಿ, ಸೀತೆಯ ಅಪಹರಣ ಆಗಬೇಕು. ಹಾಗಾಗಿ ಸೀತೆ ಏನೂ ಮಾಡ್ಲಿಲ್ಲ. ಅದಕ್ಕೆ ಅವಳೇನ್ ಮಾಡಿದ್ಲು ಅಂದ್ರೆ, ಸೀತೆ ಅಪಹರಣ ಆಯ್ತಾ ಅಂದ್ರೆ ಅಲ್ಲೂ ಅದು ಆಗ್ಲಿಲ್ಲ, ಸೀತೆಯ ಅಪಹರಣ ಆಗ್ಲೇ ಇಲ್ಲ ಅಂತ. ಇದು ತುಂಬಾ ಜನರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಹಾಗಾದ್ರೆ ಸೀತೆ ಕದ್ನಲ್ಲ ಆಚಾರ್ಯ, ಸೀತೆಯನ್ನ ರಾವಣ ಅಪಹರಣ ಮಾಡ್ಕೊಂಡು ಹೋದ್ನಲ್ಲ, ಹಾಗಾದ್ರೆ ಯಾರು ಅವಳು? ಅದು ಸೀತಾಕೃತಿಂ. ನೀವು ಶ್ಲೋಕವನ್ನ ಕರೆಕ್ಟಾಗಿ ನೋಡ್ಬೇಕು. ಮೂಲಸ್ಥಿತ ರಮಾಕೃತಿಂ. ರಮಾಕೃತಿಂ, ರಮಾಕೃತಿ ಅಂದ್ರೆ ಲಕ್ಷ್ಮಿಯ ಇನ್ನೊಂದು ರೂಪ, ಇನ್ನೊಂದು ಆಕೃತಿ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಒಂದು ಗೊಂಬೆ ಇದ್ದ ಹಾಗೆ ಅಂತ. ಆದ್ರೆ ಆ ಗೊಂಬೆಯಲ್ಲಿ ಜೀವ ಇದೆ ಅಷ್ಟೆ. ಸೀತೆಯ ತರ ಇರುವಂತ ಇನ್ನೊಂದು ಆಕೃತಿಯನ್ನ ರಾವಣ ಕರೆದುಕೊಂಡು ಹೋದ. ಆದ್ರೆ ಮೂಲ ಸೀತೆ ಯಾವತ್ತೂ ರಾಮನ ಜೊತೆ ಇದ್ಲು ಅಂತ. ಮೂಲ ಸೀತೆಯನ್ನ ಯಾವತ್ತೂ ರಾಮ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ, ಆಗೋದೂ ಇಲ್ಲ. ಅದು ಯಾರಿಂದಲೂ ಆಗೋದಿಲ್ಲ. ರಾಮನ ಅಪ್ಪ ಬಂದರೂ ಸಹಿತ ಆಗೋದಿಲ್ಲ ಅಂತ. ಬೇಕಾದ್ರೆ ರಾಮ, ದುರ್ಯೋಧನ, ಇನ್ಯಾರು ಎಲ್ಲ ದುಷ್ಟರು ಅಂತಿದ್ದಾರೋ, ಹಿರಣ್ಯಾಕ್ಷ, ಹಿರಣ್ಯಕಶ್ಯಪು, ನಾವು ಈ ನಮ್ಮ ಹಿಸ್ಟರಿಯಲ್ಲಿ ಅಥವಾ ನಮ್ಮ ಶಾಸ್ತ್ರಗಳಲ್ಲಿ ನೋಡ್ಬೇಕಾದಾಗ ಇನ್ನು ಯಾರೆಲ್ಲ ದೊಡ್ಡ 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 ರಾಕ್ಷಸರು ಅಂತಿದ್ರು, ಶಿಶುಪಾಲನಿಂದ ಹಿಡಿದುಕೊಂಡು ಎಲ್ಲಾ ದುಷ್ಟರು ಒಟ್ಟಾಗಿ ಬಂದರೂ ಸಮೇತ ಸೀತೆಯನ್ನು ಇನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವಳು ದುರ್ಗೆ, ಅವಳು ಲಕ್ಷ್ಮಿ ಅಂತ ಲಕ್ಷ್ಮೀನ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯನಾ ಯಾರಿಂದಲಾದ್ರೂ? ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಏನು ಅಂದ್ರೆ, ಮೂಲ ಸೀತೆ ಯಾವತ್ತೂ ರಾಮನ ಜೊತೆಯಲ್ಲೇ ಇದ್ಲು, ನಾರಾಯಣ ಜೊತೆಯಲ್ಲೇ ಇದ್ಲು. ಹಾಗಾದ್ರೆ ರಾವಣ ಕರ್ಕೊಂಡೋಗಿದ್ಯಾರನ್ನ, ಅಪಹರಣ ಮಾಡಿದ್ಯಾರನ್ನ?
ಹಾಗಾದ್ರೆ ಆಚಾರ್ಯ ಮತ್ತೆ ರಾಮ ಅತ್ತಂತ ನಾಟಕ ಮಾಡ್ತಾನಲ್ಲ ಅಂದ್ರೆ ಅದು ಕೂಡ ಒಂದು ಈ ನಾಟಕದ ಒಂದು ಭಾಗ, ಒಂದು ಸ್ಕ್ರಿಪ್ಟ್ನ ಒಂದು ಭಾಗ. ರಾಮದೇವರಿಗೆ ಎಲ್ಲಿಂದ ದುಃಖ, ರಾಮದೇವರಿಗೆ ಎಲ್ಲಿಂದ ಅಳು? ನಮ್ಮ ದುಃಖವನ್ನು ಪರಿಹಾರ ಮಾಡೋದೇ ಭಗವಂತ. ಅಂತ ಭಗವಂತನಿಗೆ ತಾನು ಅಳೋದು ಅಂತ ಏನಾದ್ರೂ ಇದೆಯಾ ಅಲ್ವಾ? ರಾಮನನ್ನ ನಾವು ವಿಷ್ಣುವಿನ ಅವತಾರ ಅಂತ ಪೂಜೆ ಮಾಡ್ತೀವಿ, ಚಿಂತನೆ ಮಾಡ್ತೀವಿ. ಅಂತ ಭಗವಂತ ಅತ್ತ ಅಂದ್ರೆ ಸೀತೆ ಕಳೆದು ಹೋದ್ಲು ಅಂತ ರಾಮಾಯಣದಲ್ಲಿ ಕಥೆಯಲ್ಲಿ ಉಲ್ಲೇಖ ಬರ್ತದೆ. ಸೀತೆ ಕಳೆದು ಹೋದ ನಂತರ ಶ್ರೀರಾಮಚಂದ್ರ ದುಃಖ ಪಟ್ಟ ಅಂತ. ಶ್ರೀರಾಮನಿಗೆ ಎಲ್ಲಿಂದ ದುಃಖ? ನಮ್ಮಂತ ಕೋಟಿ ಕೋಟಿ ಅಸಂಖ್ಯಾತ ಜನರ ಜೀವರ ದುಃಖವನ್ನ ಪರಿಹಾರ ಮಾಡುವನು ಭಗವಂತ. ಅಂತ ಭಗವಂತನಿಗೆ ಯಾವತ್ತಾದ್ರೂ ದುಃಖ ಬರ್ಲಿಕ್ಕೆ ಅವಕಾಶ ಇದೆಯಾ ಅಲ್ವಾ? ನೀವೇ ಯೋಚನೆ ಮಾಡಿ ನೋಡಿ ಇದನ್ನು. ಭಗವಂತನಿಗೆ ದುಃಖ ಬರ್ಲಿಕ್ಕೆ ಅವಕಾಶ ಇದೆಯಾ? ಖಂಡಿತ ಅವಕಾಶ ಇಲ್ಲ. ಹಾಗಾಗಿ ಅತ್ತಂತೆ ನಾಟಕ ಮಾಡ್ದ. ಸೀತೆ ಕಳೆದೋದಂತೆ ನಾಟಕ ಆಯಿತು. ಜಿಂಕೆ ಬೇಕು ಅಂತ ಸೀತೆ ಹಠ ಮಾಡಿದ್ಲು. ಅದಾದ ನಂತರ ರಾವಣ ಬಂದು ಸೀತೆಯನ್ನು ಕರ್ಕೊಂಡು ಹೋದ. ಈಗ ಸೀತೆ ಶಿಂಶುಪಾ ವೃಕ್ಷದ ಕೆಳಗಡೆ ಕೂತ್ಕೊಂಡಿದ್ದಾಳೆ. ಇದೆಲ್ಲವೂ ನಾಟಕದ ಒಂದು ಭಾಗ ಅಷ್ಟೆ. ಅವರವರು ಅವರವ್ರ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಮುಂದೆ ಕುಂಭಕರ್ಣ, ಇಂದ್ರಜಿತ್ತು, ಅಕ್ಷಕುಮಾರ, ಕೊನೆಗೆ ರಾವಣ ಮೊದಲಾಗಿರ್ತಕ್ಕಂಥ ಅನೇಕ ರಾಕ್ಷಸರ ಸಂಹಾರ ಆಗಬೇಕಾಗಿದೆ. ಹಾಗಾಗಿ ಈ ನಾಟಕದಲ್ಲಿ ಎಲ್ಲರೂ ಭಾಗಿಗಳಾಗಿದ್ದಾರೆ. ಮುಖ್ಯ ಪ್ರಾಣದೇವರಿಗೂ ಕೂಡ ಗೊತ್ತಿದು, ಗೊತ್ತಿಲ್ಲದೆ ಇರತಕ್ಕಂಥದ್ದು ಇದು ಮುಖ್ಯ ಪ್ರಾಣದೇವರಿಗೂ ಗೊತ್ತು. ಆದರೆ ಭಗವಂತನ ಆಜ್ಞೆ ಆಗಿದೆ, ಹಾಗಾಗಿ ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಬೇಕು ಅಂತೇಳಿ ಸೀತೆಯನ್ನು ಹುಡುಕುವಂತೆ ನಾಟಕವನ್ನ ಮುಖ್ಯ ಪ್ರಾಣದೇವರು ಕೂಡ ಮಾಡ್ತಾ ಇದ್ದಾರೆ. ಮಾರ್ಗಮಾಣೋ ಬಹಿಶ್ಚಾಂತಹ ಸೋಶೋಕ ವನಿಕಾತಲೆ ದದರಶ ಶಿಂಶುಪಾ ವೃಕ್ಷ ಮೂಲಸ್ಥರಮಾಕೃತಿಂ. ಕೊನೆಗೆ ಎಲ್ಲಾ ಕಡೆಯಲ್ಲೂ ಹುಡುಕಿ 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 ಕೊನೆಗೆ ಅಶೋಕವನಕ್ಕೆ ಬರ್ತಾರೆ. ಅಶೋಕವನದ ಕೆಳಗಡೆ ಒಂದು ವೃಕ್ಷ, ಆ ವೃಕ್ಷದ ಅಂದ್ರೆ ಶಿಂಶುಪಾ ವೃಕ್ಷ, ಹಲಸಿನ ಮರ, ಹಲಸಿನ ಮರ ಅಂತ ಹೇಳ್ತಾರೆ. ನಾವು ಹಲಸಿನ ಮರ ಅಂತ ಅನ್ಕೊಳ್ಳೋಣ, ಏನ್ ತಪ್ಪಿಲ್ಲ. ಆ ಶಿಂಶುಪಾ ವೃಕ್ಷದ ಕೆಳಗಡೆ ಸೀತೆ ಕುತ್ಕೊಂಡಿದ್ದಾಳೆ ಅಂತ, ದುಃಖದಲ್ಲಿ ಕುತ್ಕೊಂಡಿದ್ದಾಳೆ. ಇನ್ನು ವಾಲ್ಮೀಕಿ ರಾಮಾಯಣದಲ್ಲೆಲ್ಲ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅಲ್ಲಿ ಅನೇಕ ಜನ ಸ್ತ್ರೀಯರು ಮಲಗಿರ್ತಾರಂತೆ ಅಶೋಕವನಕ್ಕೆ ಬಂದಾಗ. ಕೆಲವರೆಲ್ಲ ಅಂದ್ರೆ ಹೆಣ್ಣುಮಕ್ಕಳು ಮಲಗಿದಾಗ ಬಟ್ಟೆ ಆಚೆ ಈಚೆ ಆಗಿರ್ತದೆ. ಮುಖ್ಯ ಪ್ರಾಣದೇವರು ಬಂದ್ರಂತೆ, ಬಂದು ಒಬ್ಬೊಬ್ಬರ ಮುಖವನ್ನ ಅಂದ್ರೆ ಸೆರಗು ನೋಡಿ, ಸೆರಗನ್ನ ಮುಚ್ಕೊಂಡು ಕೆಲವರು ಮಲಗಿರ್ತಾರೆ. ಆ ಸೆರಗನ್ನ ತೆಗೆಯೋದಂತೆ, ನನ್ನ ಸೀತೆಯ ಅಂತ ನೋಡೋದು, ಮತ್ತೆ ಆ ಬಟ್ಟೆಯನ್ನ ಮುಚ್ಚೋದು. ಇಲ್ಲಿ ಮತ್ತೆ ಪ್ರಶ್ನೆ ಬರ್ತದೆ, ಮುಖ್ಯ ಪ್ರಾಣದೇವರು ಬ್ರಹ್ಮಚಾರಿಗಳು ಅಲ್ವಾ? ನಾವು ಮುಖ್ಯ ಪ್ರಾಣದೇವರನ್ನ ಮಹಾಬ್ರಹ್ಮಚಾರಿ ಅಂತ ಕರಿತೇವೆ. ಆಂಜನೇಯ ಸ್ವಾಮಿಯನ್ನ ಮುಖ್ಯ ಪ್ರಾಣದೇವರನ್ನಲ್ಲ, ಆಂಜನೇಯ ಸ್ವಾಮಿಯನ್ನ ಮಹಾಬ್ರಹ್ಮಚಾರಿ ಅಂತ ಕರಿತೀವಿ. ಮತ್ತೆ ಅವರು ಹೇಗೆ ಹೆಣ್ಣು ಮಕ್ಕಳ ರೂಮಿಗೆ ಹೋದ್ರು, ಹೆಣ್ಣು ಮಕ್ಕಳನ್ನ ಹೇಗೆ ನೋಡಿದರು ಅವರು ಅಂತಂದ್ರೆ, ಅವರು ಕೆಟ್ಟ ದೃಷ್ಟಿಯಿಂದ ನೋಡ್ಲಿಲ್ಲ.
ತನ್ನ ತಾಯಿಯನ್ನು ಹುಡುಕಬೇಕು ಅನ್ನೋ ಬಯಕೆ ಮಗುವಿಗೆ ಹೇಗಿರುತ್ತೋ, ತನ್ನ ತಾಯಿಯನ್ನು ನೋಡಬೇಕು ಅನ್ನೋ ಹಂಬಲ ಮಕ್ಕಳಿಗೆ ಹೇಗಿರುತ್ತದೋ ಆ ರೀತಿ ಹೋದ್ರು ಅಂತ. ಪ್ರತಿಯೊಬ್ಬರಲ್ಲೂ ತಾಯಿಯನ್ನೇ ಕಂಡ್ರು ಅಂತ. ಯಾಕಂದ್ರೆ ಒಬ್ಬೊಬ್ಬರನ್ನು ನೋಡ್ಬೇಕಾದಾಗೂ ಸಹಿತ, ಯಾಕಂದ್ರೆ ಅನೇಕ ಜನ ಈ ರಾಕ್ಷಸ ಸ್ತ್ರೀಯರೆಲ್ಲ ಮಲಗಿದ್ದಾರೆ. ಒಬ್ಬೊಬ್ಬರನ್ನು ನೋಡ್ಬೇಕಾದಾಗ್ಲೂ ಸಹ ಇವಳು ನನ್ನ ತಾಯಿ ಇರ್ಬೋದಾ, ಇವಳು ನನ್ನ ತಾಯಿ ಇರ್ಬೋದಾ ಅಂತ ನೋಡ್ತಾ ಹೋದ್ರಂತೆ. ನೋಡಿ, ಇದು ಭಕ್ತಿ, ನಿಜವಾದ ಭಕ್ತಿ ಅಂದ್ರೆ ಇದೆ, ನಿಜವಾದ ವಾತ್ಸಲ್ಯ, ನಿಜವಾದ ಪ್ರೀತಿ ಅಂದ್ರೆ ಇದೆ. ಯಾರನ್ನೂ ಕೂಡ ಕೆಟ್ಟದಾಗಿ ನೋಡ್ಲಿಲ್ಲ. ಮತ್ತೆ ಪ್ರತಿಯೊಬ್ಬರನ್ನು ನೋಡ್ಬೇಕಾದಾಗ್ಲೂ ಸಹ ಇವಳು ನನ್ನ ತಾಯಿ ಇರ್ಬೋದಾ, ಇದು ನನ್ನ ಸೀತೆ ಇರ್ಬೋದಾ, ಇದು ನನ್ನ ತಾಯಿ ಆಗಿರ್ಬೋದಾ, ಇದು ನನ್ನ ಜಗನ್ಮಾತೆ ಆಗಿರ್ಬೋದಾ, ಇದು ನನ್ನ ರಾಮನ ಹೆಂಡತಿ ಆಗಿರ್ಬೋದಾ ಅಂತ ಹುಡುಕ್ತಾ ಹೋದನಂತೆ. ಕೊನೆಗೆ ಹುಡುಕಿ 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 ಕೊನೆಗೆ ಶಿಂಶುಪಾ ವೃಕ್ಷದ ಕೆಳಗೆ ಇರತಕ್ಕಂತ ಮೂಲಸ್ಥಿತ ರಮಾಕೃತಿ, ರಮಾಕೃತಿ ಅಂದ್ರೆ ಸೀತೆಯ ಇನ್ನೊಂದು ಆಕೃತಿಯನ್ನು ನೋಡಿದ್ರು. ಆಮೇಲೆ ಏನಾಯ್ತು? ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಚ ಸಂವಿಧಂ. ಇದೆಲ್ಲ ಏನು ಅಂದ್ರೆ, ಹಾಗಾದ್ರೆ ನಾನು ಹೇಳಿದ್ನಲ್ಲ ಈಗ, ನರಲೋಕ ವಿಡಂಬನೆ ಅಂದ್ರೆ ರಾಕ್ಷಸರೆಲ್ಲ ಅನ್ಕೊಳ್ಬೇಕು ಇದೆಲ್ಲ, ಓ ರಾಮದೇವರು ಅಳ್ತಾ ಇದ್ದಾರೆ ಅಂದ ತಕ್ಷಣ ರಾಮನನ್ನ ವೀಕ್ ಅನ್ಕೊಳ್ಬೇಕಲ್ವಾ, ಅವಾಗ ತಾನೇ ಅವ್ರು ಯುದ್ಧಕ್ಕೆ ಬರೋದು. ಇದೆಲ್ಲ ಒಂದು ವಿಡಂಬನೆ, ಇದೊಂದು ನಾಟಕ ಅಂತ. ಆ ನಾಟಕದ ಅನುಸಾರವಾಗಿ ಮುಖ್ಯ ಪ್ರಾಣದೇವರು ಕೂಡ ಒಂದು ಪಾರ್ಟ್ ಮಾಡ್ತಾ ಇದ್ದಾರೆ, ಸೀತೆಯನ್ನು ಹುಡುಕುವಂತ ಒಂದು ಪಾರ್ಟ್, ಇಲ್ಲಿ ಲಂಕೆಗೆ ಬರುವಂತ ಒಂದು ಪಾರ್ಟ್, ಬಂದ ತಕ್ಷಣ ಎಲ್ಲವನ್ನು ನೋಡುವಂತದ್ದೊಂದು ಪಾರ್ಟ್. ಈ ರೀತಿ ಮಾಡ್ತಾ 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 ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ. ನಾನು ಇದರ ಅರ್ಥ ಅವಾಗಲೇ ಹೇಳಿದೆ. ಇದೆಲ್ಲ ಏನು ಅಂದ್ರೆ ರಾಮಸ್ಯ ಹೃದ್ಗತಂ, ರಾಮನ ಇಚ್ಛೆ ಇದು, ಇದು ಇದೇ ರೀತಿ ನಡಿಬೇಕು ಅಂತ. ರಾವಣನ ಸಂಹಾರ ಆಗಬೇಕು ಅಂದ್ರೆ ಅದಕ್ಕೊಂದು ಬಲಿಷ್ಠ ಕಾರಣ ಬೇಕು. ಯಾಕಂದ್ರೆ ರಾವಣನ ಕೊಲ್ಬೇಕು ಅಂದ್ರೆ ಚಿಕ್ಕ ಚಿಕ್ಕ ಕಾರಣ ಇದ್ರೆ ಸಾಕಾಗೋದಿಲ್ಲ. ಅವನೇನೋ ಕಳ್ತನ ಮಾಡ್ದ ಅಥವಾ ಇನ್ನೇನೋ ಆಸೆ ಪಟ್ಟ, ಅದಕ್ಕೋಸ್ಕರ ಕೊಲ್ಲುವುದು ಅಂದ್ರೆ ಜಗತ್ತು ಆಕ್ಸೆಪ್ಟ್ ಮಾಡೋದಿಲ್ಲ. ಇಷ್ಟು ಚಿಕ್ಕ ವಿಚಾರಕ್ಕೋಸ್ಕರ ಕೊಲೆ ಮಾಡೋದ ಅಂತ, ಇಷ್ಟು ಚಿಕ್ಕ ವಿಚಾರಕ್ಕೆ ಅವನನ್ನ ಕೊಲ್ಲೋದು ಅಂದ್ರೆ ಏನು? ಅದಕ್ಕೆ ಕೊಲ್ಲಬೇಕು ಅಂದ್ರೆ ಸೀತೆಯ ಅಪಹರಣನೇ ಆಗಬೇಕು ಅಂತ. ಸೀತಾ ಅಪಹರಣ ಆದಾಗ ಮಾತ್ರ ಓ ತುಂಬಾ ದೊಡ್ಡ ತಪ್ಪು ಮಾಡ್ದ ಅಂತ. ಯಾಕಂದ್ರೆ ಇನ್ನೊಬ್ಬರ ಹೆಂಡತಿಯನ್ನ ಆಸೆ ಪಟ್ಟ ಅಂದ್ರೆ ಅದಕ್ಕಿಂತ ಕೆಟ್ಟ ಕೆಲಸ ಅನ್ನೋದಿದೆ ಇನ್ನೊಂದಿದೆಯಾ? ಆಸ್ತಿಗೋಸ್ಕರ ಆಸೆ ಪಟ್ಟ ಅಂದ್ರೆ ಓ ಹೌದಾ, ಆಸೆ ಬುರ್ಕ ಅಂತ ಅಲ್ಲೇ ಬಿಟ್ಬಿಡ್ತಾರೆ. ಇನ್ನೇನೋ ತಪ್ಪು ಮಾಡ್ದ ಹೊಡೆದ ಅಂದ್ರೆ ಹೊಡೆದ್ನಾ ಅಲ್ಲಿಗೆ ಬಿಟ್ಬಿಡ್ತಾರೆ. ಈ ಇನ್ನೊಬ್ಬರ ಹೆಂಡತಿಗೆ ಆಸೆ ಪಟ್ಟ ಅಂದ್ರೆ ಅಯ್ಯೋ ಏನ್ರಿ ಇಂಥ ದೊಡ್ಡ ತಪ್ಪು ಮಾಡಿದಾನೆ. ಇನ್ನೊಬ್ಬರ ಹೆಂಡತಿ ಇರಬೇಕಾದಾಗ್ಲೂ ಇನ್ನೊಂದು ಹೆಂಡತಿಗೆ ಅಂದ್ರೆ ಪರಸ್ತ್ರೀಯರನ್ನು ನೋಡುವುದೇ ಮಹಾ ತಪ್ಪು. ಅದರಲ್ಲೂ ಪರರ ಹೆಂಡತಿಯನ್ನ ಅಪೇಕ್ಷೆ ಪಡೋದು ಅಂದ್ರೆ ದೊಡ್ಡ ತಪ್ಪಲ್ರಿ ಇದು. ಹಾಗಾಗಿ ಯಾರು ಕೂಡ ಈ ತಪ್ಪನ್ನ ಇದು ಸರಿ ಅಂತ ಯಾರು ವಾದ ಮಾಡೋದಿಲ್ಲ. ಹಾಗಾಗಿ ಇಂಥ ಒಂದು ನಾಟಕ ನಡಿಬೇಕಾಗಿತ್ತು. ಹಾಗಾಗಿ ಮುಖ್ಯ ಪ್ರಾಣದೇವರಿಗೂ ಗೊತ್ತಿತ್ತು, ರಾಮಸ್ಯ ಹೃದ್ಗತಂ, ಇದು ರಾಮದೇವರ ಆಜ್ಞೆ, ಇದು ಹೀಗೆ ನಡಿಬೇಕು ಅಂತ ಇದೆ. ಹಾಗಾಗಿ ಅವರು ಕೂಡ ಎಲ್ಲವನ್ನು ಫಾಲೋ ಮಾಡ್ತಾ ಹೋದ್ರು. ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಚ ಸಂವಿಧಂ. ತಸ್ಯ ಚೇಷ್ಟಾನುಸಾರೇಣ ಅಂದ್ರೆ ಅವರ ಆಜ್ಞೆ ಇರೋ ಕಾರಣ ಇದೆಲ್ಲ ಸೀತೆಯನ್ನ ಹುಡುಕುವಂತ ಈ ನಾಟಕವನ್ನ ಅವರು ಶಿರಸಾಷ್ಟಾಂಗ ವಹಿಸಿ ಇದರಲ್ಲಿ ಏನು ಅಂದ್ರೆ ಎಕ್ಸ್ಟ್ರಾ ಕೆಲಸ ಇಲ್ಲದೆ, ಇದು ರಾಮದೇವರ ಕೆಲಸ ನಾನೇ ಬೇರೆ ಮಾಡ್ತೀನಿ ಅನ್ನೋ ಥರ ಅಲ್ಲ, ರಾಮದೇವರು ಹೇಗೆ ಹೇಳಿದಾರೋ ಅದೇ ರೀತಿ ನಾನು ಮಾಡ್ತೀನಿ ಅಂತ. ಕೆಲವೊಂದ್ಸಲ ಟೀಚರ್ಸ್ ಏನೋ ಹೇಳಿರ್ತಾರೆ, ಮಕ್ಕಳದೇನೋ ಡಿಫ್ರೆಂಟ್ ಆಗಿ ಮಾಡ್ಕೊಂಡು ಬರ್ತಾರೆ. ತಂದೆ ತಾಯಿ ಏನೋ ಹೇಳೋದು, ಮಕ್ಕಳಿನ್ನೇನೋ ಮಾಡೋದು. ಅದು ಆ ರೀತಿ ಅಲ್ಲ. ರಾಮದೇವರು ಏನು ಹೇಳಿದ್ದಾರೆ ಅದು ಅದೇ ರೀತಿ ಆಗಬೇಕು ಅಂತ. ಸೀತೆಯನ್ನು ಹುಡ್ಕೊಂಡು ಬರಬೇಕು, ನೋಡ್ಕೊಂಡು ಬರಬೇಕು, ನನ್ನ ಕೆಲಸ ಅಷ್ಟೇ, ಅದನ್ನು ಬಿಟ್ಟು ನಾನು ಬೇರೆ ಏನೂ ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾರ ಸಂವಿಧಂ. ಅವರು ಸೀತೆಯನ್ನ ಹುಡುಕ್ತಾ ಅವಳನ್ನ ಮಾತನಾಡಿಸೋದಕ್ಕೆ ಪ್ರಾರಂಭ ಮಾಡಿದರಂತೆ. ಸೀತೆಯನ್ನ ನೋಡಿ ಆಯಿತು, ಸೀತೆಯನ್ನ ಮಾತನಾಡಿಸ್ತಾ ಹೋದ್ರಂತೆ. ಕುಶ, ಏನಮ್ಮ ಸೀತೆ ಹೇಗಿದ್ದಿ, ಇಲ್ಲಿ ಏನಾದ್ರೂ ಕಷ್ಟ ಆಗ್ತಾ ಇದೆಯಾ, ಹಾಗೆ ಹೀಗೆ. ಸಾಮಾನ್ಯವಾಗಿ ನಾವು ಯಾರನ್ನಾದ್ರೂ ಕಂಡಾಗ ಏನೆಲ್ಲ ಮಾತಾಡ್ತೀವಿ, ಆ ರೀತಿ ಕುಶಲೋಪರಿಯನ್ನ ಮಾಡ್ತಾ ಹೋದ್ರು. ತಾದೃಕ್ ಚೇಷ್ಟಾ ಸಮೇತಾಯ ಅಂಗುಲೀಯ ಮದಾತ್ತತಃ ಸೀತಾಯಾಯಾನಿ ಚೈವಾಸನ್ ಆಕೃತೆ ಸ್ಥಾನಿ ಸರ್ವಶಃ. ಅದಾದ್ಮೇಲೆ ತುಂಬಾ ದುಃಖದಲ್ಲಿ ಆ ಸೀತೆಯನ್ನ ನೋಡಿ ಆ ಸೀತೆಯನ್ನ ಹೇಳ್ತಾರಂತೆ, ನೀನು ಒಂದೇ ಒಂದು ಹೂ ಅಂತ ಹೇಳಿಬಿಡು, ಇಲ್ಲೇ ಅವರನ್ನೆಲ್ಲ ಕೊಂದು ಮುಗಿಸಿಬಿಡ್ತೀನಿ ಅಂತ. ವಾಲ್ಮೀಕಿ ಮಹರ್ಷಿಗಳು ಇನ್ನೂ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅದನ್ನ. ನಾವು ರಾಮಾಯಣದಲ್ಲಿ ಇನ್ನೂ ಡೀಟೇಲ್ ಆಗಿ ನೋಡ್ಬೋದು ಈ ವಿಚಾರಗಳನ್ನೆಲ್ಲ. ಸೀತೆ ಹೇಳ್ತಾಳಂತೆ, ಬೇಡ ರಾಮನೇ ಬರಲಿ ಅಂತ. ರಾಮನೇ ಬರ್ಬೇಕು, ಯಾಕಂದ್ರೆ ಇದು ಈ ಸೇಡು ಯಾರದ್ದು, ಈ ಸೇಡು ಯಾರದ್ದು ಅಂದ್ರೆ ರಾಮದೇವರದ್ದು. ಹಾಗಾಗಿ ಇದನ್ನೆಲ್ಲ ಅವರೇ ಮುಗಿಸ್ಬೇಕು ಅಂತ. ಹಾಗಾಗಿ ಮುಖ್ಯ ಪ್ರಾಣದೇವರು ಕೂಡ ಸುಮ್ಮನೆ ಆಗ್ತಾರೆ ಅಂತ ಮನಸ್ಸು ಮಾಡಿದ್ರೆ ಈ ಕುಂಭಕರ್ಣನನ್ನಾಗ್ಲಿ, ರಾವಣನನ್ನಾಗ್ಲಿ, ಇಂದ್ರಜಿತ್ ಯಾರೇ ಮುಂದೆ ಯಾರೆಲ್ಲ ಇದ್ದಾರೋ ಅವರನ್ನೆಲ್ಲ ಆಗ್ಲೇ ಮುಗಿಸಿ ಕೊಂದು ಬರಬಹುದಿತ್ತು. ಅದನ್ನ ಮುಂದೆ ಇನ್ನು ಹೇಳ್ತಾರೆ ಮಧ್ವಾಚಾರ್ಯರು, ಇನ್ನು ತುಂಬಾ ಚೆನ್ನಾಗಿ ಹೇಳ್ತಾರೆ ಅದನ್ನ. ಆದ್ರೆ ಈ ಸೇಡು ಯಾರದ್ದು? ಶ್ರೀರಾಮಚಂದ್ರನದ್ದು. ಹಾಗಾಗಿ ನಾನು ಎಷ್ಟು ಹೇಳಿದ್ದಾರೋ ಅಷ್ಟು ಮಾತ್ರ ಮಾಡೋಣ ಅಂತ ಹೇಳಿ ಮುಖ್ಯ ಪ್ರಾಣದೇವರು ಸುಮ್ಮನಾಗಿ ಸೀತೆಯನ್ನ ಕುಶಲೋಪರಿಯಾಗಿ ಮಾತಾಡಿಸ್ತಾ ಇದ್ದಾರೆ. ಮಾತನಾಡಿಸಿ ತಾದೃಕ್ ಚೇಷ್ಟಾ ಸಮೇತಾಯ ಅಂಗುಲೀಯಂ, ಉಂಗುರವನ್ನ ಶ್ರೀರಾಮದೇವರು ಹೇಳಿರ್ತಾರಂತೆ. ಅಂದ್ರೆ ಸೀತೆ ನೀನು ಹೆದರಬೇಡ, ನಾನಿದ್ದೀನಿ ಅನ್ನೋದಕ್ಕೆ ಒಂದು ಸೂಚಿತವಾಗಿ ಒಂದು ಉಂಗುರವನ್ನ ಕೊಡೋದು. ಆ ಉಂಗುರವನ್ನ ಮುಖ್ಯ ಪ್ರಾಣದೇವರು ಅಂದ್ರೆ ಹನುಮಂತ ಸೀತೆ ಕೊಡ್ತಾ ಇದ್ದಾನೆ. ಅದರ ಅರ್ಥ ಏನು ಅಂದ್ರೆ, ನೀನೇನು ಹೆದರ್ಕೊಳ್ಬೇಡ, ನಾನಿದ್ದೀನಿ, ನಿನ್ನನ್ನು ಯಾವತ್ತೂ ನಾನು ರಕ್ಷಣೆ ಮಾಡ್ತೀನಿ ಅಂತ. ಹಾಗಾಗಿ ಎಂಗೇಜ್ಮೆಂಟ್ಗಳಲ್ಲೆಲ್ಲ ರಿಂಗ್ ಹಾಕೊಳ್ತಾರೆ, ಎಂಗೇಜ್ಮೆಂಟ್ ಅಲ್ಲಿ ರಿಂಗ್ ಹಾಕ್ತಾರೆ. ಅದರ ಅರ್ಥ ಏನು ಅಂದ್ರೆ, ಇನ್ನು ಮೇಲೆ ನೀನೇನು ಚಿಂತೆ ಮಾಡಬೇಡ, ನಿನ್ನನ್ನ ನಾನು ಯಾವುದೇ ರೀತಿ ಕಷ್ಟಗಳು ಬಂದರೂ ಸಹ, ಎಂಥ ದುಃಖ ಬಂದರೂ ಕೂಡ ನಿನ್ನ ರಕ್ಷಣೆಗೆ ನಾನು ಇರ್ತೀನಿ, ನಿನ್ನ ಒಡೆಯನಾಗಿ ನಾನು ಇರ್ತೀನಿ ಅಂತ. ಬರೀ ನಿನಗೆ ಆರ್ಡರ್ ಮಾಡೋದಕ್ಕೋಸ್ಕರ ನಾನು ಇರ್ತೀನಿ ಅಂತಲ್ಲ, ಅಥವಾ ನೀ ನನ್ನ ಮಾತು ಕೇಳಬೇಕು ಅನ್ನೋದಕ್ಕೋಸ್ಕರ ಉಂಗುರ ಅಲ್ಲ. ನಿನಗೆ ಯಾವುದೇ ಕಷ್ಟಗಳು ಬಂದರೂ ಸಹ ಗೆಜ್ಜೆ ಹಾಕೋದಾಗಿರ್ಬೋದು, ಅಥವಾ ಕಾಲುಂಗುರ ಹಾಕೋದಾಗಿರ್ಬೋದು, ಮುಂದೆ ಕಟ್ಟತಕ್ಕಂಥ ತಾಳಿ ಕಟ್ಟತಕ್ಕಂಥ ಪ್ರಸಂಗ ಆಗಿರ್ಬೋದು, ಅದಕ್ಕೆ ಇನ್ನೂ ಅನೇಕ ಅರ್ಥಗಳಿದೆ. ಕೆಲವೇ ಕೆಲವು ಅರ್ಥಗಳನ್ನು ನಾವು ಗಮನಿಸೋದಂತಾದ್ರೆ, ಈ ರಿಂಗನ್ನು ಹಾಕ್ತಾರೆ, ಹೆಣ್ಣು ಗಂಡನಿಗೆ ಹಾಕ್ತಾಳೆ, ಗಂಡು ಹೆಣ್ಣನಿಗೆ, ಗಂಡು ವರನಾಗಿರ್ತಕ್ಕಂಥವ ವಧುವಿಗೆ ಹಾಕಿರ್ತಾನೆ, ಅಂದ್ರೆ ಮುಂದೆ ಆಗ್ತಕ್ಕಂಥ ಭಾವಿ ಪತ್ನಿಗೆ ಉಂಗುರವನ್ನು ತೊಡಿಸಿರ್ತಾನೆ. ಅದರ ಅರ್ಥ ಈ ರೀತಿ ಕೂಡ ಇಟ್ಕೊಳ್ಬೋದು ನಾವು. ಇನ್ನು ಮೇಲೆ ನೀನು ಯಾವುದೇ ದುಃಖಗಳಲ್ಲೂ ಕೂಡ ನೀನು ಪಾಲ್ಗೊಳ್ಬೇಡ, ಅಂದ್ರೆ ಇನ್ಮೇಲೆ ನಾನು ನಿನ್ನನ್ನು ನೋಡ್ಕೊಳ್ತೀನಿ ಅಂತ, ನಿನ್ನನ್ನು ರಕ್ಷಣೆ ಮಾಡ್ತೀನಿ. ಇದುವರೆಗೂ ದುಃಖಗಳನ್ನ ನೀನು ಒಬ್ಬಳೇ ಫೇಸ್ ಮಾಡುತ್ತಿದ್ದಿ, ಇನ್ನು ಮೇಲೆ ನಾನು ನಿನ್ನ ಜೊತೆಗಿರ್ತೀನಿ ಅಂತ, ನಾನು ನಿನ್ನ ಜೊತೆಗಿರ್ತೀನಿ, ಏನೇ ಸಮಸ್ಯೆಗಳನ್ನು ಬಂದರೂ ಕೂಡ ಇಬ್ಬರು ನಿಭಾಯಿಸ್ಕೊಂಡು ಹೋಗೋಣ. ನಾವು ಈ ಮದುವೆಗಳಲ್ಲೆಲ್ಲ ನಾವು ಬರೀ ಎಂಜಾಯ್ ಬೇರೆ ಬೇರೆ ರೀತಿಯಾಗಿನೇ ನಾವು ನೋಡ್ತಾ ಇರ್ತೀವಿ ಬಿಟ್ರೆ, ಹೇಗೆ ಎಂಜಾಯ್ ಮಾಡೋದು, ಹೇಗೆ ತಿನ್ನೋದು, ಹೇಗೆ ಖುಷಿ ಪಡೋದು ಅದನ್ನ ನೋಡ್ತಾ ಇರ್ತೀವಿ ಬಿಟ್ರೆ, ಅದರಲ್ಲಿ ಪ್ರತಿಯೊಂದು ಮಂತ್ರದಲ್ಲೂ ಒಂದು ಅರ್ಥ ಇರ್ತದೆ. ಪ್ರತಿಯೊಂದು ಆ ಆಚರಣೆಗಳಲ್ಲೂ ಕೂಡ ಒಂದು ತಾಳಿ ಹಾಕೋದಾಗಿರ್ಬೋದು, ಒಂದು ಉಂಗುರ ಹಾಕೋದಾಗಿರ್ಬೋದು, ಅಥವಾ ಕಂಕಣ ಕಟ್ಟೋದಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಭಿನ್ನ ಭಿನ್ನವಾಗಿರ್ತಕ್ಕಂಥ ಅರ್ಥಗಳು, ವಿಚಾರಗಳು ಅಡಗಿರ್ತದೆ. ಅದರ ಬಗ್ಗೆ ನಾವು ಯಾರು ಯೋಚನೆ ಮಾಡೋದೇ ಇಲ್ಲ. ಹೀಗೆ ಸೀತೆಗೆ ಉಂಗುರವನ್ನ ರಾಮದೇವರು ಕೊಟ್ಟು ಕಳಿಸಿರ್ತಾರಂತೆ, ನನ್ನ ಸೀತೆಗೆ ಈ ಉಂಗುರವನ್ನ ಕೊಡು ಅಂತ. ಸೀತೆ ಕೂಡ 4-5 ಬಾರಿ ನೋಡ್ತಾಳಂತದನ್ನ, ಓ ನನ್ನ ರಾಮನ ಉಂಗುರನ ಅಂತ, ನನ್ನ ರಾಮನ ಉಂಗುರನ, ನೀನು ನಿಜವಾಗ್ಲೂ ರಾಮ ಕಳಿಸಿರ್ತಕ್ಕಂಥ ಆ ಭಟನೇನಾ ನೀನು, ಅಥವಾ ರಾವಣನೇ ನಿನ್ನ ಕಳಿಸಿದ್ದಾನ ಅಂತ. ಅವಳನ್ನು ಆ ಸೀತೆ ಕೂಡ ಮುಖ್ಯ ಪ್ರಾಣದೇವನ ಪರೀಕ್ಷೆ ಮಾಡ್ತಾಳೆ. ಇದೆಲ್ಲ ನಾಟಕದ ಭಾಗ. ವಾಸ್ತವಿಕವಾಗಿ ಸೀತೆ ಎಲ್ಲವೂ ಗೊತ್ತಿರ್ತಕ್ಕಂಥ ವಿಚಾರವೂ ಕೂಡ. ಆದರೆ ವಾಲ್ಮೀಕಿ ಮಹರ್ಷಿಗಳು ಸ್ವಲ್ಪ ಇದನ್ನ ರೋಚಕವಾಗಿ ಹೇಳಿದ್ದಾರೆ. ಇನ್ನು ತುಂಬಾ ಅಂದ್ರೆ ನಮಗೆ ಅನ್ಸ್ಬಿಡ್ಬೇಕು, ಏನಪ್ಪ ಇಷ್ಟು ಚೆನ್ನಾಗಿ ನಡೆದಿದೆಯಾ ಅಂತ ಅನ್ಸ್ಬಿಡ್ಬೇಕು, ಆ ರೀತಿ ಎಲ್ಲ ವ್ಯಾಖ್ಯಾನ ಮಾಡಿದ್ದಾರೆ. ನಿಜವಾಗ್ಲೂ ಹೇಳು, ನೀನು ಏನಾದ್ರೂ ರಾವಣನೇ ನಿನ್ನ ಕಳಿಸಿದ್ದಾನಾ ಅಥವಾ ನಿಜವಾಗ್ಲೂ ನೀನ್ ರಾಮನ ಭಟನ? ಇಲ್ಲಮ್ಮ, ನಿಜವಾಗ್ಲೂ ನನ್ನನ್ನ ರಾಮದೇವರೇ ಕಳಿಸಿದ್ದಾರೆ, ತಗೋ ಒಂದು ಉಂಗುರ ನೋಡು ಅಂತ, ರಾಮದೇವರ ಉಂಗುರ ನೋಡು, ಈಗಲಾದ್ರೂ ನಂಬಿಕೆ ಬರಬಹುದೇನೋ ಅಂತ. ವಾಸ್ತವಿಕವಾಗಿ ಸೀತೆ ಯಾವ ಡೌಟ್ ಇಲ್ಲ, ಆದ್ರೂ ಕೂಡ ಇದೊಂದು ನಾಟಕದ ಪ್ರಸಂಗ. ಹಾಗಾಗಿ ಸೀತೆಗೆ ಆ ಉಂಗುರವನ್ನು ಕೊಡ್ತಾ ಇದ್ದಾನೆ. ಉಂಗುರವನ್ನ ನೋಡಿದ ತಕ್ಷಣ ಅವಳು ತುಂಬಾ ಸಂತೋಷದಿಂದ ಆ ಉಂಗುರವನ್ನ ಸ್ವೀಕಾರ ಮಾಡ್ತಾ ಇದ್ದಾಳೆ. ತಾದೃಕ್ಚೇಷ್ಠಾ ಸಮೇತಾಯ, ತಾದೃಕ್ಚೇಷ್ಠ ಅಂದ್ರೆ ಇದು ಈ ನಾಟಕದ ಭಾಗವಾಗಿ ಅಂಗುಲೀಯಂ ಅಧಾತ್ತತಃ, ಅಂಗುಲೀಯವನ್ನ ಉಂಗುರವನ್ನ ಆ ಸೀತೆಗೆ ಕೊಡ್ತಾ ಇದ್ದಾನೆ. ಸೀತಾಯಾಯಾನ ಚೈವಾಸನ್ ಆಕೃತಿ ಸ್ಥಾನೆ ಸರ್ವಶಃ. ಆ ಸೀತೆ ಅದನ್ನ ತುಂಬಾ ಸಂತೋಷದಿಂದ ಅದನ್ನ ನಮಸ್ಕಾರ ಮಾಡಿ ಆ ಉಂಗುರವನ್ನು ತಾನು ಸ್ವೀಕಾರ ಮಾಡ್ತಾ ಇದ್ದಾಳೆ. ಬದಲಾಗಿ ತಾನು ಕೂಡ ತನ್ನ ಚೂಡಾಮಣಿಯನ್ನ ತನ್ನ ನೆನಪಿಗೋಸ್ಕರ, ಅಂದ್ರೆ ನಾನೆವತ್ತು ನಿನ್ನ ದಾಸಿ ಅಂತ, ತಾನು ಏನಿವತ್ತು ಉಂಗುರವನ್ನ ಕೊಟ್ಟಿದ್ದಾನೆ ಅದು ಅವಳಿಗೆ ನಂಬಿಕೆ ಬರಲಿ ಅಂತ. ರಾಮದೇವರು ಕೊಟ್ಟಿದ್ದು ಅಷ್ಟೇನೆ, ನೀನು ಹೆದರ್ಕೊಳ್ಬೇಡ, ನಾನು ಯಾವತ್ತೂ ಕೂಡ ಬಂದು ರಾವಣನಿಂದ ನಿನ್ನನ್ನು ರಕ್ಷಣೆ ಮಾಡೇ ಮಾಡ್ತೀನಿ, ಹೆದರ್ಕೊಡ್ಬೇಡ, ಅದು ನೀನು ಭಯಪಡಬೇಡ ಅನ್ನೋದಕ್ಕೆ ಉಂಗುರವನ್ನು ಕೊಟ್ಟು ಕಳಿಸಿದ. ಹಾಗಾಗಿ ಮುಂದೆ ಸೀತೆಯು ಕೂಡ ಚೂಡಾಮಣಿಯನ್ನು ಕೊಡ್ತಾಳೆ. ಆ ಪದ್ಯ ಅದು ನೆಕ್ಸ್ಟ್ ವಾರ ಪಾಠ ಆಗುತ್ತೆ, ಭೂಷಣ ನಿದ್ವಿಧಾಭೂತ್ವ ಅಂತ, ಅದು ಮುಂದೆ ಬರ್ತಕ್ಕಂಥ ಪಾಠ. ಅಲ್ಲಿ ವಿಚಾರ ಏನು, ಚೂಡಾಮಣಿಯನ್ನ ತಾನು ಕೊಟ್ಟು ಕಳಿಸ್ತಾಳಂತೆ. ಚೂಡಾಮಣಿ ಕೊಡೋದು ಅಂದ್ರೆ ಏನು?
ನೋಡಿ, ಬೇರೆ ಯಾವುದಾದ್ರೂ ಹೆಣ್ಣಾಗಿದ್ರೆ ಇಷ್ಟು ತುಂಬಾ ದಿವಸಗಳಾಗಿದೆ, ತುಂಬಾ ತಿಂಗಳುಗಳೇ ಆಗಿದೆ ಅಲ್ವಾ? ಬೇರೆ ಯಾರಾದ್ರೂ ಹೆಣ್ಣಾಗಿದ್ರೆ ಕೊನೆಗೆ ಏನ್ ಮಾಡಿಬಿಡೋಳು? ಆಯ್ತು ಬಿಡು, ನಾನು ಇನ್ನು ರಾಮ ಬರ್ತಾನೋ ಇಲ್ಲೋ ಗೊತ್ತಿಲ್ಲ, ಹೇಗಿದ್ರು ರಾವಣ ಶ್ರೀಮಂತ, ಹಾಗಾಗಿ ನಾನು ರಾವಣನ ಹೆಂಡತಿಯಾಗೇ ಮುಂದುವರೆದು ಬಿಡ್ತೀನಿ ಅಂತ ಅನ್ಯಥಾ ಅನರ್ಥ ಮಾಡ್ಕೊಳ್ಳೋ ಸಿಚುವೇಶನ್ ಬರ್ಬೋದಾಗಿತ್ತೇನೋ ಬೇರೆ ಹೆಣ್ಮಕ್ಳಾಗಿದ್ರೆ, ನಾನು ಹೇಳೋದು ಸೀತೆಯನ್ನ ಬಿಟ್ಟು. ಯಾಕಂದ್ರೆ ರಾವಣ ನೋಡಿ, ತಾನು ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಶ್ರೀರಾಮ ಬದುಕಿದ್ದಾನೋ ಇಲ್ಲೋ ಗೊತ್ತಿಲ್ಲ, ಅಕಸ್ಮಾತ್ ಬಂದ್ರೆ ಬರ್ಬೋದು, ಇಲ್ಲಾಂದ್ರೆ ಇಲ್ಲ. ಬೇರೆ ಹೆಣ್ಮಕ್ಳಾಗಿದ್ರೆ ಹೇಳ್ತಾ ಇರೋದು, ಬೇರೆ ಹೆಣ್ಮಕ್ಳಾಗಿದ್ರೆ ಆಯ್ತು, ನಾನು ರಾವಣ ತುಂಬಾ ರೀತಿಯಾಗಿ ಒತ್ತಾಯ ಮಾಡ್ತಾನಂತೆ, ನಿನ್ನನ್ನ ನಾನು ಪಟ್ಟದ ಅರಸಿಯನ್ನಾಗಿ ಮಾಡ್ಕೊಳ್ತೀನಿ ಅಂತ ತುಂಬಾ ರೀತಿಯ ಡಿಮ್ಯಾಂಡ್ಗಳನ್ನ ಸೀತೆ ಮುಂದೆ ತಂದು ಕೊಡ್ತಾನಂತೆ. ಸೀತೆ ಯಾವುದಕ್ಕೂ ಒಪ್ಪೋದಿಲ್ಲ, ಇಲ್ಲ ನನ್ನ ರಾಮನೇ ಬೇಕು ಅಂತ. ರಾವಣ ಹೇಳ್ತಾನಂತೆ, ನೋಡಮ್ಮ, ನೀನು ಮತ್ತೆ ಏನಾದ್ರೂ ಹೋದ್ರೆ, ನೀನೇನಾದ್ರೂ ರಾಮನ ಹತ್ರ ಹೋದ್ರೆ ನಿನಗೇನೂ ಸಿಗೋದಿಲ್ಲ. ಯಾಕಂದ್ರೆ ಈಗ ನೀವೆಲ್ಲಿದ್ದೀರಿ, ವನವಾಸದಲ್ಲಿದ್ದೀರಿ, ಈಗ ನಿಮ್ಗೇನೂ ಸಿಗೋದಿಲ್ಲ. ಆ ರಾಮನ ಜೊತೆ ಕಾಡ್ ಕಾಡಲ್ಲಿ ನೀನು ಅಲಿಬೇಕಾಗ್ತದೆ. ಅದರ ಬದಲು ನಾನು ಹೇಳೋ ಮಾತನ್ನು ಕೇಳು, ನನ್ನನ್ನು ನೀನು ಒಪ್ಪುಕೋ, ನಿನ್ನನ್ನು ನನ್ನ ಪಟ್ಟದ ಅರಸಿಯನ್ನಾಗಿ ಮಾಡ್ತೀನಿ, ನಿನಗೆ ಎಲ್ಲಾ ರೀತಿ ಸೌಲಭ್ಯಗಳನ್ನು ಕೊಡ್ತೀನಿ, ನಿನಗೆ ಏನು ಕೇಳ್ತಿದ್ದನ್ನು ಕೊಡ್ತೀನಿ ಅಂತ ಆಮಿಷಗಳನ್ನ, ಆಸೆಗಳನ್ನು ಹುಟ್ಟಿಸ್ತಾನಂತೆ. ಸೀತೆ ಯಾವುದನ್ನು ಕೇಳೋದಿಲ್ಲ. ಯಾಕೆ? ಅವಳು ಜಗನ್ಮಾತೆ, ಅವಳು ಅಲ್ವಾ, ಜಗನ್ಮಾತೆ. ಅವಳಿಗೆ ಎಲ್ಲಿಂದ ಮೋಹ ಬರಬೇಕು? ಅವನಿಗೆ ನಾರಾಯಣನ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಮೋಹ ಇಲ್ಲ ಅವಳಿಗೆ. ನಾರಾಯಣನ ಭಗವಂತನನ್ನ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಮೋಹ ಅವಳಿಗಿಲ್ಲ. ಇನ್ನು ರಾವಣ ತೋರಿಸ್ತಕ್ಕಂಥ ವಸ್ತುಗಳ ಮೇಲೆ ಎಲ್ಲಿಂದ ಮೋಹ ಬರ್ತದೆ? ಹಾಗಾಗಿ ಸೀತೆ ಒಪ್ಕೊಳ್ಳೋದಿಲ್ಲ. ಬೇರೆ ಯಾರಾದ್ರೂ ಆಗಿದ್ರೆ ಒಪ್ಕೊಳ್ಬಹುದಾಗಿತ್ತೇನೋ ಅಲ್ವಾ, ಬೇರೆ ಯಾರಾದ್ರೂ ಒಪ್ಕೊಳ್ಬಹುದಾಗಿತ್ತೇನೋ. ಆದ್ರೆ ಸೀತೆ ಯಾವುದನ್ನೂ ಕೂಡ ಕೇಳದೆ ರಾಮನಿಗೋಸ್ಕರ ಕಾಯ್ತಾ ಇದ್ಲು, ರಾಮನನ್ನೇ ನಂಬಿಕೊಂಡಿದ್ಲು. ಹಾಗಾಗಿ ಸೀತೆ ಹೇಳ್ತಾಳಂತೆ, ನಾನು ಯಾವತ್ತಿದ್ರೂ ಕೂಡ ಶ್ರೀರಾಮನ ದಾಸಿಯೇ, ಶ್ರೀರಾಮನ ಹೆಂಡತಿಯೇ, ಶ್ರೀರಾಮನನ್ನೇ ನಂಬಿಕೊಂಡಿರ್ತಕ್ಕಂಥವಳು. ಹಾಗಾಗಿ ಅದಕ್ಕೆ ಪ್ರತೀಕವಾಗಿ ನಾನೇನ್ ಮಾಡ್ತಾ ಇದ್ದೀನಿ, ನಾನು ಈ ಚೂಡಾಮಣಿಯನ್ನು ಕೊಡ್ತಾ ಇದ್ದೀನಿ, ಈ ಚೂಡಾಮಣಿಯನ್ನು ದಯವಿಟ್ಟು ನನ್ನ ರಾಮನಿಗೆ ಹೋಗಿ ಕೊಡು ಅಂತ. ಮುಂದಿನ ಪದ್ಯದಲ್ಲಿ ಅದು ಮುಂದೆ ಇನ್ನೂ ಡೀಟೇಲ್ ಆಗಿ ಪಾಠ ಆಗುತ್ತೆ. ಆ ಚೂಡಾಮಣಿಯನ್ನ ಮುಖ್ಯ ಪಣವಿಗೆ ಕೊಟ್ಟು ಕಳಿಸ್ತಾ ಇದ್ದಾಳೆ. ಮುಂದೆ ಏನೆಲ್ಲ ಘಟನೆಗಳು ನಡೀತದೆ ಅನ್ನೋದನ್ನ ಮುಂದೆ ಬರ್ತಕ್ಕಂಥ ಪಾಠದಲ್ಲಿ ನೋಡ್ತಾ ಹೋಗೋಣ. ಪ್ರಸ್ತುತ ಅಂತೂ ಶ್ರೀರಾಮನ ಉಂಗುರವನ್ನ ಮುಖ್ಯ ಪ್ರಾಣದೇವರು ಆಂಜನೇಯ ಸ್ವಾಮಿ ಸೀತೆ ಕೊಟ್ಟಿದ್ದಾನೆ. ಸೀತೆ ಬದಲಾಗಿ ತನ್ನ ಪ್ರತೀಕವಾಗಿರ್ತಕ್ಕಂಥ ಚೂಡಾಮಣಿಯನ್ನ ತನ್ನ ನೆನಪಿಗೋಸ್ಕರ ಅಂತ ರಾಮನಿಗೆ ಕೊಡ್ತಾ ಇದ್ದಾಳೆ. ಮುಂದೆ ಇನ್ನು ಆಂಜನೇಯ ಸ್ವಾಮಿ ಹನುಮಂತ ಇನ್ನು ಅನೇಕ ಲೀಲೆಗಳನ್ನ ಮಾಡ್ಲಿಕ್ಕಿದ್ದಾನೆ. ಅಕ್ಷಕುಮಾರನನ್ನು ಕೊಲ್ಲೋದು, ಅನೇಕ ಮಂತ್ರಿಗಳ ಮಕ್ಕಳನ್ನ ಕೊಲ್ಲೋದು, ಅವರಿಗೆ ಪಾಠವನ್ನ ಕಲಿಸೋದು, ರಾವಣನ ಮುಂದೆ ಎದುರಾಗ್ತಕ್ಕಂಥದ್ದು, ಲಂಕಾದಹನ, ಲಂಕೆಯನ್ನು ಸುಡತಕ್ಕಂಥದ್ದು, ಅನೇಕ ಘಟನೆಗಳು ಇನ್ನು ನಮಗೆ ಬಾಕಿ ಇದೆ. ಅದನ್ನ ಮುಂದೆ ಬರ್ತಕ್ಕಂಥ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಹರೀಶ್ ಶ್ರೀನಿವಾಸ ನಮಸ್ಕಾರ, ಧನ್ಯವಾದ.